ನಮಸ್ಕಾರ, Vartha Bharati ಯ ಬಿಗ್ ಡಿಬೇಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷಗಳನ್ನ ಪೂರೈಸಿದೆ. ಈ ಹೊತ್ತಲ್ಲಿ ಅವರ ಆಡಳಿತದ ರಿಪೋರ್ಟ್ ಕಾರ್ಡ್ ಏನು, ಅವರ ಆಡಳಿತದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ, ಅಭಿವೃದ್ಧಿ ಆಗಿದೆ ಅಥವಾ ಏನೆಲ್ಲ ಲೋಪಗಳಿದೆ, ಇದು ಒಂದು ಕಡೆಯ ಚರ್ಚೆ ಆದ್ರೆ, ಮತ್ತೊಂದು ಕಡೆಯಲ್ಲಿ ನಾಯಕತ್ವ ಬದಲಾವಣೆ, ಎರಡೂವರೆ ವರ್ಷ ಆಗಿರುವ ಈ ದಿನವೇ ನಾಯಕತ್ವ ಬದಲಾವಣೆಯ ಚರ್ಚೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ನವೆಂಬರ್ ಕ್ರಾಂತಿ ಅಂತ ಇಲ್ಲಿ ತನಕ ಹೇಳಲಾಗ್ತಿತ್ತು. ಆ ಕ್ರಾಂತಿಗೆ ಇವತ್ತು ಡೆಡ್ ಲೈನ್ ಅಂತ ಬಿಜೆಪಿ ನಾಯಕರುಗಳು ಕೂಡ ಹೇಳ್ಕೊಂಡು ಬರ್ತಾ ಇದ್ರು. ಹಾಗ್ ನೋಡಿ ನವೆಂಬರ್ ಇಪ್ಪತ್ತಕ್ಕೆ ನಾಯಕತ್ವ ಬದಲಾಗತ್ತೆ ಅಂತ ಅನೇಕ ನಾಯಕರು, ಅದರಲ್ಲೂ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಬೇರೆ ಬೇರೆ ನಾಯಕರು ಹೇಳಿಕೆಗಳನ್ನ ಕೊಟ್ಕೊಂಡು ಬರ್ತಾನೆ ಇದ್ರು. ಆ ತರದ ಬೆಳವಣಿಗೆ ಆಗದೆ ಇದ್ರೂನು ನಾಯಕತ್ವ ಬದಲಾವಣೆಗೆ ಬೇಕಾದಂತಹ ಚರ್ಚೆಗೆ ಕಾರಣವಾಗಬಹುದಾದ ಕೆಲವು ಬೆಳವಣಿಗೆ ಮತ್ತು ಅಂಶಗಳು ಇವತ್ತು ನಡೆದಿದೆ. ಡಿ ಕೆ ಶಿವಕುಮಾರ್ ಆದ ಪರವಾಗಿ ಕೆಲವು ಶಾಸಕರುಗಳು, ನಾಯಕರುಗಳು, ಸಚಿವರು ದೆಹಲಿಗೆ ತೆರಳಿದ್ದಾರೆ. ನಾಳೆ ವೇಣುಗೋಪಾಲ್ ಸೇರಿದಂತೆ ಇತರ ನಾಯಕರನ್ನ ಭೇಟಿಯಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ತಮ್ಮ ಬಳಿ ಶಾಸಕರ ಮತ್ತು ನಾಯಕರ ಬೆಂಬಲ ಇದೆ ಅನ್ನೋದನ್ನ ತೋರಿಸ್ಕೊಳ್ಳೋದಕ್ಕೆ ಡಿ ಕೆ ಶಿವಕುಮಾರ್ ಈ ಪ್ರಯತ್ನ ನಡೆಸಿದ್ದಾರೆ ಅನ್ನೋ ಮಾತುಗಳು ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಹಳೆ ಮೈಸೂರು ಭಾಗದ ಒಕ್ಕಲಿಗ ನಾಯಕರುಗಳು ಬಹಳ ದೊಡ್ಡ ಮಟ್ಟದಲ್ಲಿ ಲಾಭಿಯನ್ನ ನಡೆಸ್ತಾ ಇದ್ದಾರೆ. ನಾವಿಲ್ಲಿ ಗಮನಿಸ್ಬೇಕೇನು ಅಂತಂದ್ರೆ, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸ್ವಲ್ಪ ಹೆಚ್ಚು ಮತಗಳು ಬಂದಿದ್ದು ಒಕ್ಕಲಿಗ ಸಮುದಾಯದಿಂದ, ಹಳೆ ಮೈಸೂರು ಭಾಗದಿಂದ. ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ನನಗೂ ಒಂದು ಅವಕಾಶ ಕೊಡಿ ಅಂತ ಒಕ್ಕಲಿಗರಲ್ಲಿ ಕೇಳ್ಕೊಂಡಿದ್ರು. ಅದಕ್ಕಾಗಿ ಅವರಿಗೆ ಓಟನ್ನ ಹಾಕಿದ್ರು. ಹಾಗಾಗಿ ವೋಟಿಂಗ್ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗಿತ್ತು. ಆ ಕಾರಣಕ್ಕಾಗಿನೇ ಅದನ್ನೇ ಇಟ್ಟುಕೊಂಡು ಈ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಯನ್ನ ಮಾಡಬೇಕು ಅನ್ನೋ ಆಗ್ರಹವನ್ನ ಮಾಡೋದಕ್ಕೆ ಆಗಿ ಕೆಲವು ನಾಯಕರುಗಳು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ನಾಳೆ ಕೆಲವರು ತೆರಳುತ್ತಾ ಇದ್ದಾರೆ. ಈ ನಡುವೆ ಇನ್ನೊಂದು ಕಡೆಯಲ್ಲಿ ಸಿದ್ದರಾಮಯ್ಯನವರು ಮಾತ್ರ ಯಾವುದೂ ಇಲ್ಲ, ಕ್ರಾಂತಿನೂ ಇಲ್ಲ, ಏನೂ ಇಲ್ಲ, ಎಲ್ಲವೂ ಭ್ರಾಂತಿ, ನನ್ನ ಸ್ಥಾನ ಈಗಲೂ ಗಟ್ಟಿಯಾಗಿದೆ, ಭವಿಷ್ಯದಲ್ಲೂ ಗಟ್ಟಿಯಾಗಿರ್ಲಿದೆ ಅನ್ನೋ ಹೇಳಿಕೆಯನ್ನ ಕೊಡೋದ್ರ ಮುಖಾಂತರವಾಗಿ ಬದಲಾವಣೆ ಇಲ್ಲ ಅಂತ ತಿಳಿಸಿದ್ದಾರೆ. ಈ ನಡುವೆ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರ ಸಹೋದರ, ಒಂದ್ ಮಾರ್ಮಿಕವಾಗಿ ಹೇಳಿದ್ದಾರೆ. ಡಿ ಕೆ ಅಂದ್ರೆ ನನ್ನ ಅಣ್ಣನಿಗೆ ಮುಖ್ಯಮಂತ್ರಿ ಹುದ್ದೆ ಸಿಗಬೇಕು ಅಂತ ಅವರ ಹಣೆಲ್ ಬರ್ದಿದ್ರೆ ಸಿಗತ್ತೆ, ಆದ್ರೆ ಈಗಿರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ಅಂತ. ಅಂದ್ರೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ಅನ್ನೋ ಅರ್ಥ ಏನಿದೆ ಅಂತಂದ್ರೆ ಎರಡೂವರೆ ವರ್ಷಗಳ ಒಪ್ಪಂದ ಆಗಿದೆ ಅನ್ನೋ ರೀತಿಯಲ್ಲಿ ಒಂದು ಮಾರ್ಮಿಕವಾದ ಹೇಳಿಕೆ ಕೊಟ್ಟಿದ್ದಾರೆ. ಈ ಎಲ್ಲ ವಿಚಾರಗಳನ್ನ ನಾವು ಚರ್ಚೆಯಲ್ಲಿ ತೆಗೆದುಕೊಳ್ತಾ ಇದೀವಿ, ಅಭಿಪ್ರಾಯಗಳನ್ನ ಕೇಳ್ತಾ ಇದ್ವಿ. ಆ ಪಕ್ಷದ ವಕ್ತಾರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆದ್ರೆ ಈ ಕಾರ್ಯಕ್ರಮದಲ್ಲಿ ಭಾಗಿ ಆಗಲೇಬೇಕಾಗಿದ್ದಂತ ಕಾಂಗ್ರೆಸ್ ವಕ್ತಾರರು ಭಾಗಿಯಾಗ್ತಾ ಇಲ್ಲ. ಅವರಿಗೆ ಅವರ ನಾಯಕರು ಈ ಸಂದರ್ಭದಲ್ಲಿ ಚರ್ಚೆಗಳಲ್ಲಿ ಭಾಗವಹಿಸಬೇಡಿ ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಯಾಕೆಂದ್ರೆ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ. ಆದ್ರೆ ನಮ್ ಜೊತೆಗೆ ಜೆಡಿಎಸ್ ವಕ್ತಾರರಾಗಿರುವ ರವಿಚಂದ್ರೇಗೌಡರು ಇದ್ದಾರೆ, ಬಿಜೆಪಿ ವಕ್ತಾರರಾಗಿರುವ ಅರುಣ್ ಜೆ ಸೇಠ್ ಅವರಿದ್ದಾರೆ. ಅವರಿಬ್ಬರೊಟ್ಟಿಗೆ ನಾವು ಮಾತುಕತೆಯನ್ನ ಮುಂದುವರಿಸೋಣ. ಅರುಣ್ ಅವರೇ ಮತ್ತು ರವಿಚಂದ್ರೇಗೌಡರು ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಅರುಣ್ ಅವರೇ, ಮೊದಲ ಭಾಗದಲ್ಲಿ ನಾವು ಅಭಿವೃದ್ಧಿ ಬಗ್ಗೆ ಈ ಎರಡೂವರೆ ವರ್ಷಗಳ ಬಗ್ಗೆ ಚರ್ಚೆ ಮಾಡ್ಬೋದು ಅಂತ ಅನ್ಸುತ್ತೆ. ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಆಶ್ವಾಸನೆಗಳನ್ನ ಕೊಟ್ಟು ಗ್ಯಾರಂಟಿಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದ್ರು.
ಹ್ಮ್.
ಆ ಗ್ಯಾರಂಟಿಗಳನ್ನ ಒಂದು ತಿಂಗಳಲ್ಲೇ ಹಾಗೆ ನೋಡಕ್ ಹೋದ್ರೆ ಅವರು ಜಾರಿ ಮಾಡಿದ್ರು. ಅದು ದೊಡ್ಡ ಬೆಳವಣಿಗೆ ಯಾವುದೇ ಒಂದು ಸರ್ಕಾರಕ್ಕೆ. ಅಧಿಕಾರಕ್ಕೆ ಬಂದು ಒಂದೇ ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡೋದು ಸಣ್ಣ ವಿಚಾರ ಅಲ್ಲ. ಜಾರಿ ಮಾಡಿದ್ರು, ಅನುಷ್ಠಾನಕ್ಕೆ ತಂದ್ರು, ಮೊದಲ ಸಂಪುಟದಲ್ಲಿ ತೀರ್ಮಾನ ತಗೊಂಡ್ರು. ಆದ್ರೆ ಆ ನಂತರ ಏನಾಯ್ತು? ಈ ಎರಡೂವರೆ ವರ್ಷಗಳನ್ನ ಬಿಜೆಪಿ ಒಂದು ರಿಪೋರ್ಟ್ ಕಾರ್ಡ್ ರೀತಿಯಲ್ಲಿ ನೋಡಿದ್ರೆ ಹೇಗ್ ನೋಡುತ್ತೆ? ಮೊದಲ ಅಭಿಪ್ರಾಯ.
ಆ, ಅಭಿಪ್ರಾಯದಲ್ಲಿ ಹೇಳಲಿಕ್ಕೆ ಹೋದ್ರೆ ಆ ತಾನು ಗ್ಯಾರಂಟಿಗಳನ್ನು ಕೊಡ್ತೇನೆ ಅನ್ನುವ ಒಂದೇ ಒಂದು ಗ್ಯಾರಂಟಿ ಅಂತ ಹೇಳಿದ್ರೆ ಎರಡು ಸಾವಿರ ವಿದ್ಯುತ್ ಫ್ರೀ, ಬಸ್ ಫ್ರೀ ಇದನ್ನೆಲ್ಲ ಕೊಡ್ತೇನೆ ಅನ್ನುವ ಒಂದೇ ಒಂದು ಏಕಮಾತ್ರವಾಗಿರತಕ್ಕಂತಹ ಅವರ ಒಂದು ಎಜೆಂಡಾ ಇಟ್ಕೊಂಡು ಹೋದ್ರು. ಅದಕ್ಕೆ ನೂರ ಮೂವತ್ತೈದು ಸ್ಥಾನಗಳನ್ನು ಕೊಟ್ರು. ಇವಾಗ ಮುನ್ನೂರ ಮೂವತ್ತೊಂಬತ್ತು ಸ್ಥಾನಗಳಿವೆ. ಇಷ್ಟೆಲ್ಲ ಕೊಟ್ಟ ಮೇಲೆ ನಾವು ಅನ್ಕೊಂಡಿದ್ವಿ, ಆ ನಮ್ಮ ಒಂದು ಈ ಸರ್ಕಾರ ಒಂದು ಮ್ಯಾಂಡೇಟ್ ಅನ್ನು ಕೊಟ್ಟಿದೆ ಜನರು, ಅದಕ್ಕೊಂದು ಒಳ್ಳೆ ನ್ಯಾಯ ಈ ಸರ್ಕಾರದಿಂದ ಬರ್ಬಹುದು ಅಂತ ಹೇಳಿ ನಾವು ಅಂತ ಅಲ್ಲ, ಎಲ್ಲ ಜನರು ನಿರೀಕ್ಷಿಸಿದ್ರು. ಅಂದ್ರೆ ಆ ಆಶಯದಿಂದ ಕೊಟ್ಟಿರುವಂತದ್ದು. ಆ ಗ್ಯಾರಂಟಿಗಳು ಅನುಷ್ಠಾನ, ಅದು commit commitment by Congress. Congress ಏನು ಆ ಗ್ಯಾರಂಟಿಗಳನ್ನು ಕೊಡ್ತೇವೆ, ಅದಕ್ಕೋಸ್ಕರ ಬೇರೆ ಬೇರೆ ವಿಷಯಗಳನ್ನೆಲ್ಲ ಆ ಕೇಳಬೇಡಿ ಅಂತ ಹೇಳಿದ್ರು, ಆಯ್ತು, ಓಕೆ. ಆದ್ರೆ ಜನರ ನಿರೀಕ್ಷೆ ಏನಿತ್ತು ಅಂತ ಹೇಳಿದ್ರೆ, ಇಷ್ಟು ದೊಡ್ಡದಾಗಿರ್ತಕ್ಕಂಥ ಬಲಿಷ್ಠವಾಗಿರ್ತಕ್ಕಂಥ ಮ್ಯಾಂಡೇಟ್ ಕೊಟ್ಟ ಮೇಲೆ ರಾಜ್ಯ ಅಭಿವೃದ್ಧಿಯ ಅನೇಕ ಮಜಲುಗಳನ್ನು, ಹೊಸ ಹೊಸ ವಿಚಾರಗಳನ್ನು ಆ ಕಾಣುತ್ತೆ ಅಂತಿತ್ತು. ಆದ್ರೆ ಅದಷ್ಟು ಪ್ರಥಮ ವರ್ಷದಲ್ಲೇ ಧ್ವಸ್ತವಾಗಿ ಹೋಯ್ತು. ಆಯ್ತು, ಈಗಾಗಲೇ ಉಸಿರಾಡ್ತಾ ಇದೆ. ಆ ಮುಂದಿನ ಬಜೆಟ್ ಅಲ್ಲಾದ್ರೂ ಸಿದ್ದರಾಮಯ್ಯನವರು ಒಳ್ಳೆ ಬಜೆಟ್ ಕೊಡ್ತಾರೆ ಅಂತ ನೋಡಿದ್ರೆ, ಆ ನಮ್ಮ ಬಜೆಟ್ ಗಾತ್ರ ಏನೋ ಜಾಸ್ತಿ ಆಯ್ತು. ಆದ್ರೆ ಆದ್ರೆ ಏನ್ ಮಾಡೋಣ, ಅದಕ್ಕೆ ಸರಿಸಾಟಿಯಾಗಿ ನಾನ್ ಪ್ರೊಡಕ್ಟೇಬಲ್ ಆ ಅನುತ್ಪಾದಕವಾಗಿರತಕ್ಕಂತಹ ಯೋಜನೆಗಳ ಮುಖಾಂತರ ಅದಕ್ಕೋಸ್ಕರ ಸಾಲವನ್ನು ಪಡೆದ್ರು. ಸಾಲ ಪಡಿಬೇಕಾದ್ರೆ ಅದಕ್ಕೊಂದು ಉತ್ಪಾದನೆ ಇದ್ರೆ ಮಾತ್ರ ಸಾಲ ಪಡೆದ್ರೆ ಅದನ್ನು ರೀಪೇಮೆಂಟ್ ಮಾಡುವಂತ ಕೆಪಾಸಿಟಿ ಇರ್ಬೋದು, ಅದಕ್ಕೊಂದು ಏನಾದ್ರೂ ಅದಕ್ಕೊಂದು ಬೆಲೆ ಇರುತ್ತೆ ಸಾಲ. ಆದರೆ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸಾಲ ಪಡೆದುಕೊಂಡ್ರು. ಇವಾಗಿನ ಕರ್ನಾಟಕದ ಜಿ ಡಿ ಪಿ ಮತ್ತು ಸಾಲಕ್ಕೆ ಹೊಂದಾಣಿಕೆ ಮಾಡಿದ್ರೆ ಒಂದು ಹೆಲ್ತಿ ಜಿ ಡಿ ಪಿ ಅಂತ ಹೇಳಿದ್ರೆ ಆ ಒಂದು ಹೊಂದಾಣಿಕೆ ರೇಷಿಯೋ ಹೇಳ್ತೀನಿ, ಆ ಇಪ್ಪತ್ತೈದು ಪರ್ಸೆಂಟ್ ನಷ್ಟು ಇರ್ಬೇಕು ಅಂತ ಹೇಳಿ. ಆದ್ರೆ ಈಗ ಇಪ್ಪತ್ತ್ ಮೂರುವರೆ ಪರ್ಸೆಂಟ್ ಅನ್ನ ಅಪಾಯದ ಅಂಚಿಗೆ ಬಂದಿದೆ. ಯಾವಾಗ ಎನ್ ಡಿ ಎ ಭಾರತ ಕೈಗೆ ಬಂದಿತ್ತು ಆವಾಗ ಸೇಮ್ ಇದೇ ರೀತಿಯಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ನಲ್ಲಿ ಇರ್ತಕ್ಕಂಥ ಜಿ ಡಿ ಪಿ ಮತ್ತು ಸಾಲದ ರೇಷಿಯೋ ಇವತ್ತು ಮೋದಿ ಸರ್ಕಾರ ವಿದೇಶಗಳಿಂದಲೂ ಅಥವಾ ನಮ್ಮ ಭಾರತದಲ್ಲಿ ಕೂಡ ಸಾಲ ಹೆಚ್ಚಿಗೆ ಮಾಡಿದ್ರು ಕೂಡ ಅದು ಹತ್ತೊಂಬತ್ತು ಪರ್ಸೆಂಟ್ ಇಳಿದಿದೆ. ಅಂದ್ರೆ ಹೆಲ್ತಿ ವೇನಲ್ಲಿ ಆ ಭಾರತ ಮುನ್ನುಗ್ತಿದೆ. ಆದ್ರೆ ಅದೇ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಕೂಡ ಆಗ್ಬೇಕಿತ್ತು. ಆದ್ರೆ ಕರ್ನಾಟಕದಲ್ಲಿ ಕೇವಲ ಎರಡೂವರೆ ವರ್ಷಗಳಲ್ಲಿ ಮಾಡಿದ್ದು ಮಾತ್ರ ಸಾಲ ಸಾಲ ಸಾಲ. ಮಾಡ್ಲಿ ಸಾಲ, ಆದ್ರೆ ಏನೇನಾಗಿದೆ ನಮ್ಗೆ ಗೊತ್ತು. ಪ್ರತಿದಿನ ಪತ್ರಿಕೆಯನ್ನು ನಾವು ತೆಗೆದುಕೊಂಡು ಓದಿದಾಗ ಅದರಲ್ಲಿ ಈ ಕಟ್ಟಡ ಉದ್ಘಾಟನೆ ಆಯ್ತು, ಅಲ್ಲಿ ಆ ಒಂದಷ್ಟು ಗುದ್ದಲಿ ಪೂಜೆ ನಡೀತು, ಈ ಹೊಸ ಯೋಜನೆಗಳು ಬಂತು, ಇವರಿಗೋಸ್ಕರ ಯೋಜನೆ ಬಂತು, ಎಸ್ ಸಿ ಎಸ್ ಟಿಗಳಿಗೆ ಯೋಜನೆ ಬಂತು, ಆ ಎಲ್ಲರಿಗೂ ಎಲ್ಲರಿಗೂ ಸಮಾಜದ ಯೋಜನೆಗಳು ಬಂತು ಅಂತ ನೋಡಿದ್ರೆ ಇಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಅಂತ ಹೇಳಿ ನಮ್ಮ ಮಿನಿಸ್ಟ್ರು ಘಂಟಾಘೋಷಗಳು ಹೇಳ್ತಾರಲ್ಲ, ಚಾಲೆಂಜ್ ಮಾಡ್ತಾರೆ ಯಾರು ಯಾರಿಗಾಗುತ್ತೆ ಅಂತ. ಅಂತ ಪರಿಸ್ಥಿತಿ. ರಸ್ತೆ ಹಾಕೋದ್ ಬಿಡಿ, ರಸ್ತೆಗೆ ಗುಂಡಿಗಳನ್ನು ಲೆಕ್ಕ ಎಷ್ಟು ಹಾಕಿ ಅಂತ ಹೇಳಿ ಕೊಟ್ರೆ ಅದು ಮುಚ್ಚೋದಕ್ಕೆ ಆಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಗೆ ತಲುಪಿ ಬಿಟ್ಟಿದೆ ಅಂತ ಹೇಳಿದ್ರೆ ಎಷ್ಟೊಂದು ಶೋಚನೀಯವಾಗಿ. ನಾವು ಒಂದು ಕೇಳಿದ್ವಿ, ಸಿದ್ದರಾಮಯ್ಯನವರೇ ಒಂದು ಶ್ವೇತಪತ್ರವನ್ನಾದ್ರೂ ಹೊರಡಿಸಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಸರ್ಕಾರದಲ್ಲಿ ಟೆಂಡರ್ ಹಾಕಿದ ಮೇಲೆ ಆಯಾ ವಸ್ತುಗಳ ಖರೀದಿ ಬೆಲೆ ಆರ್ನೂರು ರೂಪಾಯಿ ಇದ್ದದ್ದು ಎರಡು ಸಾವಿರದ ಆರ್ನೂರು ರೂಪಾಯಿ ಆಗ್ಬಿಟ್ಟಿದೆ. ಅಂದ್ರೆ ಆ ರೀತಿಯಾಗಿ ಭ್ರಷ್ಟಾಚಾರ ಎದುರಿನಲ್ಲೇ ಕಾಣ್ತಾ ಇದೆ. ನೀವಂತೂ ಧೃತರಾಷ್ಟ್ರರಾಗಿ ಕಣ್ಣನ್ನು ಮುಚ್ಚಿಕೊಂಡು ಕುತ್ಕೊಂಡಿದ್ದೀರಿ. ಅದಕ್ಕೋಸ್ಕರ ನಮ್ಮ ಜನತೆ ಕೇಳ್ತಾ ಇದೆ, ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಮಂಗಳೂರಿನಲ್ಲಿ ಒಂದು ಕೆಂಪು ಕಲ್ಲಿನ ಆ ರಾಜಸ್ವವನ್ನು ಜಾಸ್ತಿ ಮಾಡಿಕೊಂಡು ಎಷ್ಟು ಭವನ ಇನ್ನೂ ಕೂಡ ಪರಿಹಾರ ಮಾಡ್ಲಿಕ್ಕೆ ಆಗ್ತಿಲ್ಲ, ಇನ್ನೂ ಕೂಡ ಪರಿಹಾರ ಮಾಡ್ಲಿಕ್ಕೆ ಆಗ್ತಿಲ್ಲ. ಐದು ದಿನ ಆಯ್ತು ನೀರು ನೀರಿನ ಸರಬರಾಜನ್ನು ನಿಲ್ಲಿಸಿಕೊಂಡು ರಿಪೇರಿ ಮಾಡ್ಲಿಕ್ಕೆ ಆಗ್ತಿಲ್ಲ.
ಓಕೆ.
ಅದೇ ನಮ್ಮ ಸರ್ಕಾರ ಇರತಕ್ಕಂಥ ಸಂದರ್ಭದಲ್ಲಿ ಯುದ್ಧೋಪಾದ ಮಾದರಿಯಲ್ಲಿ ನಾವು ಮಾಡ್ತಾ ಇದ್ವಿ, ಆದ್ರೆ ಇವಾಗ ಆಗ್ತಿಲ್ಲ. ಹೀಗೆ ಅನೇಕ ಅನೇಕ ಇನ್ನೂ ಕೂಡ ಕಾಂಗ್ರೆಸ್ ವಕ್ತಾರರು ಬರ್ಲಿಲ್ಲ ಅಂತ ಹೇಳಿದ್ರೆ ಆ ಮುಂದಿನ ಇದರಲ್ಲಿ ಇನ್ನೂ ಕೂಡ ಡಿಬೇಟ್ ಅಲ್ಲಿ ಹೆಚ್ಚು ನೀಡ್ತೇನೆ.
ಹಾ, ಇಲ್ಲ, ಅವರು ಅವರು ಡಿಬೇಟಿಗೆ ಬರ್ಲಿಲ್ಲ ಅವರು, ಯಾಕಂದ್ರೆ ಅವ್ರ ನಾಯಕತ್ವ ಗೊಂದಲದಲ್ಲಿ ಇರೋದ್ರಿಂದ ಕಾರ್ಯಕರ್ತರು ಹೇಳಿಕೆಗಳನ್ನ ಕೊಡ್ತಾರೆ ಅಂತ ಚರ್ಚೆಯಿಂದ ಹಿಂದೆ ಸರಿದಿದ್ದಾರೆ. ರವಿಚಂದ್ರೇಗೌಡ್ರೆ, ಮೊದಲ ಭಾಗದಲ್ಲಿ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋಣ, ನಂತರ ನಾಯಕತ್ವಕ್ಕೆ ಹೋಗ್ಬಿಡೋಣ. ಅರುಣ್ ಅವರೇ, ಈಗ ಎರಡೂವರೆ ವರ್ಷಗಳಲ್ಲಿ ಇವರ ಅಧಿಕಾರ ಅಂತ ನೋಡಿದ್ರೆ ಆ ಒಂದಿಷ್ಟು ಅವರ ಶಾಸಕರೇ ಅಸಮಾಧಾನಗೊಂಡಿದ್ರು. ಅದರ ಕಾರಣ ಏನು ಅಂತಂದ್ರೆ ಗ್ಯಾರಂಟಿಗೆ ಹಣ ಹೋಗಿರೋ ಕಾರಣಕ್ಕಾಗಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತ. ಆ ಅದನ್ನ ಬೇರೆ ನಾಯಕತ್ವ ಅಂದ್ರೆ ಅವರ ದೊಡ್ಡ ನಾಯಕತ್ವ ಇಲ್ಲ, ನಾವ್ ಏನು ಆಶ್ವಾಸನೆ ಕೊಟ್ಟಿದ್ವಿ ಮತ್ತು ನಾವ್ ಗ್ಯಾರಂಟಿಗಳನ್ನ ಕೊಡ್ತಿದ್ವಿ, ಅದಕ್ಕೆ ನಾವು ಬದ್ಧರಾಗಿದ್ವಿ ಅಂತ ನಂತರ ಉತ್ತರ ಬಂತು. ಇದನ್ನ ನೋಡೋದಾದ್ರೆ ಅಂದ್ರೆ ಅಭಿವೃದ್ಧಿಗೆ ನಿಜವಾಗಿಯೂ ಹಣ ಇಲ್ವಾ? ಸಿದ್ದರಾಮಯ್ಯನವ್ರು ಮಾತ್ರ ಖಜಾನೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅವ್ರ ಶಾಸಕರುಗಳು ಹಣ ಇಲ್ಲ ಅಭಿವೃದ್ಧಿಗೆ, ನಮ್ಗೆ ಬೇಕಾದಷ್ಟು ಅನುದಾನ ಸಿಗ್ತಿಲ್ಲ ಅಂತ. ಅದ್ರಲ್ಲೂ ನಿಮ್ಮ ಆರೋಪ ಏನಿದೆ ಅಂತಂದ್ರೆ ವಿಪಕ್ಷಗಳ ಶಾಸಕರಿರುವ ಕ್ಷೇತ್ರಗಳಿಗೆ ಅನುದಾನವನ್ನೇ ಕೊಡ್ತಾ ಇಲ್ಲ ಅಂತ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ಪಕ್ಷಗಳ ಶಾಸಕರಲ್ಲಿ ಅನುದಾನ ಕೊಡ್ತಾ ಇಲ್ಲ, ಅದು ಸರಿ, ಕೊಡ್ತಾ ಇಲ್ಲ, ಶಾಸಕರೇ ಹೇಳ್ತಾ ಇದ್ದಾರೆ.
ಅವರ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಶಾಸಕರೇ ಬಾಯಿ ಬಿಟ್ಟು ಹೇಳಿದಾರಲ್ಲ, ನಾವು ಯಾಕಾದ್ರೂ ಎಂ ಎಲ್ ಎ ಆಗಿರ್ತೀವೋ ಅಂತ ಹೇಳಿ ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ. ಹೀಗಿರತಕ್ಕಂತ ಅವರ ಸರ್ಕಾರ. ಮತ್ತೆ ಅವರಿಗೆ ಒಂದು ಪ್ರತಿ ದಿನದಂತೆ ವಿಪ್ ಜಾರಿ ಮಾಡುವಂಥದ್ದು, ನಾಯಕತ್ವದ ಬಗ್ಗೆ ಮಾತಾಡಬೇಡಿ, ನಮ್ಮ ಪ್ರಗತಿಯ ಬಗ್ಗೆ ಮಾತಾಡಬೇಡಿ, ಏನು ಮಾತಾಡಬೇಡಿ ಅನ್ನುವಂಥದ್ದು. ಮತ್ತೆ ಆ ಇವರು ವಿದ್ಯುತ್ ದರವನ್ನು ಆ ಯೋಜನೆ, ಆದ್ರೆ ವಿದ್ಯುತ್ ದರದಲ್ಲಿ ಎಂದು ಯಾವ ಸರ್ಕಾರವು ಮಾಡದಂತಹ ಪೆನ್ಷನ್ ಮತ್ತು ಸಂಬಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅದಕ್ಕೊಂದು ಇನ್ನೊಂದು ಕರವನ್ನು ಅದಕ್ಕೆ ಜೋಡಿಸಿಬಿಟ್ಟಿದ್ದಾರೆ, ವಿದ್ಯುತ್ ದರವನ್ನು ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನೀವು ಕೇಂದ್ರ ಸರ್ಕಾರದ ನಡೆ ನೋಡಿ, ಇವಾಗ ಫ್ರೀಯನ್ನು ಕೊಟ್ಟು ರಾಜಸ್ವವನ್ನು ಕಡಿಮೆ ಮಾಡುವ ಬದಲಿಗೆ ಕೇಂದ್ರ ಸರ್ಕಾರ ಸೂರ್ಯಘರ್ ಯೋಜನೆಯನ್ನು ಹಾಕ್ತು. ಆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಾನು ಹಾಕಿದ್ದೀನಿ. ಇವಾಗ ನಮಗೆ ಸುಮಾರು ನಾಲ್ಕು ಸಾವಿರ ನನ್ನ ವಿದ್ಯುತ್ ಬಿಲ್ ಬರ್ತಾ ಇತ್ತು, ಇವತ್ತು ಝೀರೋ ಬರ್ತಾ ಇದೆ.
ಅರುಣ್ ಅವರೇ, ಒಂದ್
ಅದೇ ಅದೇ ಈ ರೀತಿ ನಾನು ಕಂಪಾರಿಸನ್ ಹೇಳ್ತಿದ್ದೆ. ಅವರು ಕೂಡ ಹೇಳಿದ್ರೆ ಹದಿನೈದು ಲಕ್ಷದ್ದು, ಹದಿನೈದು ಲಕ್ಷ ಹದಿನೈದು ಲಕ್ಷದ ಬಗ್ಗೆ ಹೇಳಿದ್ರಲ್ಲ, ಅವರಿಗೆ ಸ್ವಲ್ಪ ಹಿಂದಿ ಹಿಂದಿ ಭಾಷೆಯ ಜ್ಞಾನದ ಕೊರತೆ ಇರಬಹುದು.
ಇಲ್ಲ, ಒಂದ್ ಅರುಣ್ ಅವರೇ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅರುಣ್ ಅವರೇ,
ಯಾಕಂತ ಹೇಳಿದ್ರೆ
ಹಾ ಆ, ಅದೇ ಇವರೀಗ ಹದಿನೈದು ಲಕ್ಷದ ಬಗ್ಗೆ ಏನೋ ಮಾತನಾಡಿದ್ರು. ಹದಿನೈದು ಲಕ್ಷ ಅವ್ರಿಗೆ ಹಿಂದಿ ಭಾಷೆಯ ಕೊರತೆ ಇರಬಹುದು. ಅವರು ಸಿಂಪಲ್ ಆಗಿ ಹೇಳಿರೋದು, ನಮ್ಮ ದೇಶದಲ್ಲಿ ಹೀಗೆ ಸುಮ್ನೆ ಲೆಕ್ಕ ಹಾಕಿದ್ರು ಕೂಡ ಕಪ್ಪು ಹಣ ಎಷ್ಟಿದೆ ಅನ್ನುವಂಥದ್ದು ಅಂದಾಜು ಮಾಡಿದರೆ, ಯಾಕಂದ್ರೆ ಮೀನಿನ ಹೆಜ್ಜೆಯನ್ನು ಹಿಡಿಯುವಂಥದ್ದು ಮಾಡಿದ್ರು ಕೂಡ ಒಬ್ಬೊಬ್ಬರ ಅಕೌಂಟಿಗೆ ಹದಿನೈದು ಲಕ್ಷ ಬರ್ಬಹುದ್ರಿ. ಅಷ್ಟು ಈ ಕಾಂಗ್ರೆಸ್ನವರು ಇಷ್ಟು ವರ್ಷದ ಆಡಳಿತದಲ್ಲಿ ಇಲ್ಲ.
ಇನ್ನು ಹನ್ನೊಂದು ವರ್ಷ ಲೆಕ್ಕ ಮಾಡಿಲ್ವಾ ನೀವು?
ಈಗ ನಾನ್ ಮಾತನಾಡುವಂಥದ್ದಲ್ವಾ, ಈಗ ನಾನ್ ಮಾತನಾಡುವಂಥದ್ದಲ್ವಾ, ಈಗ
ಹನ್ನೊಂದು ವರ್ಷ ಲೆಕ್ಕ ಮಾಡಿಲ್ವಾ? ಹನ್ನೊಂದು ವರ್ಷ ಲೆಕ್ಕ ಮಾಡಕ್ ಆಗ್ಲಿಲ್ವಾ ನಮ್ಗೆ?
ಸರ್ ಸರ್
ಇವಾಗ ಆಯ್ತು.
ಹನ್ನೊಂದು ವರ್ಷ ಕಂಡ್ರ
ಇಟ್ಟಾಳ್ ಅವ್ರೆ, ಒಂದೇ ನಿಮಿಷ.
ಅಲ್ಲ, ನಿಮ್ಮ ಪಾಳೆಯ ಬಂದಾಗ ಮಾತನಾಡಿ ಸ್ವಾಮಿ, ನಿಮ್ಮ ಪಾಳೆ ಮಾತಾಡ್.
ಅರುಣ್ ಅರುಣ್ ಹನ್ನೊಂದು ವರ್ಷ ಎಲ್ಲ ಲೆಕ್ಕ ಸಿಗ್ಲಿಲ್ವಾ?
ಯಾಕೆ ಉರಿ ಯಾಕೆ ಉರಿ ಹತ್ತಿಕೊಳ್ತಾ ಇದೆ
ಹನ್ನೊಂದು ವರ್ಷದಲ್ಲಿ ನಿಮ್ಗೆ ಹಾದಿ
ಓಕೆ ಓಕೆ,
ತಮ್ಗೆ?
ಸಿಗ್ಲಿಲ್ವಾ?
ಇಟ್ನಾಳ್ ಅವರೇ,
ತಾವು
ಹನ್ನೊಂದು
ಇಟ್ನಾಳ್ ಅವರೇ, ಅವ್ರ
ವಿಶ್ಲೇಷಕರಾಗಿರಿ, ಕಾಂಗ್ರೆಸ್
ವರ್ಷದಲ್ಲಿ ಜಾಸ್ತಿ ಆಗಿದೆ ಕಪ್ಪೋಣ.
ಮಾತು ಪ್ಲೀಸ್.
ಪಾರ್ಟಿಯ ವಕ್ತಾರರಾದ್ರೆ ನೀವು ಕಾಂಗ್ರೆಸ್ ಪಾರ್ಟಿಯ ವಕ್ತಾರರು ಅಂತ ಹೇಳಿ ಬೋರ್ಡ್ ಹಾಕಿ ಸ್ವಾಮಿ.
ಹನ್ನೊಂದು ವರ್ಷ ಜಾಸ್ತಿ ಆಗಿದೆ ಕಪ್ಪೋಣ. ಹನ್ನೊಂದು ವರ್ಷ
ಒಂದ್ ನಿಮಿಷ.
ನನ್ನ ಪಾಳೆಯ ನನ್ನ ಪಾಳೆಯ ಹದಿನೈದು
ಹಪ್ಪಣ ಕಪ್ಪೋಣ ಜಾಸ್ತಿ ಆಗಿದೆ.
Okay okay sir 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 ಅವ್ರು ಮಾತಾಡ್ಬಿಡ್ಲಿ, ಅವ್ರು ಮಾತನಾಡ್ಬಿಡ್ಲಿ, ಮಾತ್ ಓಕೆ
lakh ಹೆಂಗ್ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ತೀನಿ ನಾನು. ನಮ್ ಕಮಿಟ್ಮೆಂಟ್ ಇರ್ಲಿಲ್ಲ, ಆದ್ರೆ ನಾವು ತಲುಪಿಸಿದೀವಿ.
ಲೆಕ್ಕ ಸಿಗ್ಲಿಲ್ಲ ನಿಮ್ಗೆ ಹನ್ನೊಂದು ವರ್ಷ ಲೆಕ್ಕ ಗೊತ್ತಿಲ್ಲ ನಮ್ಗೆ.
ಒಂದು ನಮ್ಮ ಮೋದಿಜಿ ಅವರಿಗೆ ನಾನೊಂದು ಪ್ರಶ್ನೆ ಕೇಳಿದ್ದೆ.
ಮೋದಿಜಿಯವ್ರ ಲೆಕ್ಕ ಗೊತ್ತಿಲ್ವಾ?
ಆ
ಮೋದಿಜಿಯವ್ರ ಲೆಕ್ಕ ಗೊತ್ತಿದೆ ಗೊತ್ತಿಲ್ವಾ?
ನಿಮ್ ಮಾತುಕತೆ ಆದ್ರೆ ನಾನ್ ಮಾತಾಡ್ತೀನಿ, ಅವ್ರದ್ದೆಲ್ಲ ಮಾತುಕತೆ ಆಗ್ಲಿ, ಆಯ್ತಾ? ಈಗ ನನ್ನ ಪಾಳೆಯ ಇನ್ನೊಂದು ಎರಡ್ ನಿಮಿಷದಲ್ಲಿ ಬೇರೆಯವ್ರಿಗೆ ವರ್ಗಾವಣೆ ಆಗುತ್ತೆ ಅಲ್ವಾ, ಮಾತಾಡ್ಲಾ?
ಹಾ ಮಾತಾಡಿ ಕಂಟಿನ್ಯೂ. ಇರಿ ಇರಿ, ಆಯ್ತು ಅವರೇ ಮಾತಾಡೋಣ. ಹಾ ಮಾತಾಡಿ ಮಾತಾಡಿ ಅರುಣ್ ಅವರೇ ಮಾತಾಡಿ.
ಓಕೆ. ಹಾ, ನಮ್ಮ ಮೋದಿಜಿ ಅವರದ್ದು ಹೇಗಿರುತ್ತೆ ಅಂತ ಹೇಳಿದ್ರೆ, ನೀವು ಮನೇಲಿ ನಿದ್ದೆ ಮಾಡಿ, ನನಗೊಂದು ಓಟ್ ಹಾಕಿ ನಿಮ್ಗೆ ದುಡ್ಡು ಕೊಡ್ತೇನೆ, ಹಾಗೆ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇದು ಆ ಬಸವರ ಇವರೆಲ್ಲ ಹೇಳಿದ್ರಲ್ಲ, ಏನ್ ಲಂಚ ಕೊಟ್ಟಾಗ ಹಂಗಲ್ಲ, ಅದು ನಮ್ಮ ದೇಶವನ್ನೇ ಒಂದು ರೀತಿಯಲ್ಲಿ ಆ ಹುಳುಕು ಮಾಡಿ ಹಾಕುತ್ತೆ. ಹಂಗ್ ಮಾಡ್ಬಾರ್ದು. ನಮ್ ಮೋದಿಜಿಯವ್ರ ಯೋಜನೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೀವ್ ಮನೆ ಕಟ್ತೀರಾ, ಮನೆ ಕಟ್ಟಿ ಎರಡೂವರೆ ಲಕ್ಷ ನಿಮ್ಮ ಅಕೌಂಟಿಂಗ್ ಹಾಕ್ತೀನಿ. ಒಂದ್ ಟಾಸ್ಕ್, ಅವನಿಗೆ ಮನೆ ಆಯ್ತು, ಇಲ್ಲಿಂದ ಸಬ್ಸಿಡಿ ಸಿಕ್ತು, ಮನೆ ಕಟ್ದ, ಅವನು ಉದ್ಧಾರ ಆದ. ಶೌಚಾಲಯ ಕಟ್ಟಿ ನಾನು ಹಣ ಕೊಡ್ತೀನಿ, ನಮ್ ಸರ್ಕಾರ ಹಣ ಕೊಡುತ್ತೆ. ಇದು ಆರೋಗ್ಯ ಕ್ಷೇತ್ರದಲ್ಲಿ ಸ್ವಾಮಿ ನೀವು ನೀವು ಮಾಡ್ಕೊಳ್ಳಿ, ಒಂದು ಒಳ್ಳೆಯ ಒಂದು ಯೋಜನೆ ಇದೆ, ಹದಿನೈದು ಲಕ್ಷ ನಿಮ್ಮ ಅಕೌಂಟಿಗೆ ಬಂದ್ಬಿಡುತ್ತೆ, ಒಳ್ಳೆಯ ಯೋಜನೆ. ಆರೋಗ್ಯ ಕ್ಷೇತ್ರದಲ್ಲಿ ನೀವು ಮತ್ತು ನಿಮ್ಮ ಮನೆ ಮಂದಿ ನಾಲ್ಕು ಜನ ಇದ್ದಾರಲ್ವಾ, ಅಂಚೆ ಇಲಾಖೆಗೆ ಹೋಗಿ ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಮಾಡಿ. ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ರೆ ಎರಡು ಲಕ್ಷ ಡಿಡಕ್ಟೇಬಲ್ ಅಲ್ಲಿ ಹದಿನೈದು ಲಕ್ಷದವರೆಗೆ ಹೆಲ್ತ್ ಇನ್ಶೂರೆನ್ಸ್ ಕೇವಲ ಎರಡು ಎರಡು ಸಾವಿರ ರೂಪಾಯಿ ವರ್ಷಕ್ಕೆ ಕಟ್ಟಿದ್ರೆ ಸಾಕು. ಸಾವಿರದ ಒಂಬೈನೂರ ಐವತ್ತೇಳು ತಾವು ಕೂಡ ಮಾಡಿಕೊಳ್ಳಿ. ಆವಾಗ ಹೆಲ್ತಿನ ಭದ್ರತೆ ಹದಿನೈದು ಲಕ್ಷದವರೆಗೆ ನೀವು ಅದನ್ನು ರಿಮರ್ಸ್ ಮಾಡ್ಕೊಳ್ಬಹುದು. ಇಂಥದ್ದೆಲ್ಲ ಯೋಜನೆ ಕೊಟ್ಟಿದ್ದಾರೆ ಸ್ವಾಮಿ.
ಸರಿ.
ಮತ್ತೆ ವಿದ್ಯುತ್ ಫ್ರೀ ಕೊಡುವ ಬದಲಿಗೆ ನಮ್ಗೆ ಹೇಗ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸೂರ್ಯಘರ್ ಯೋಜನೆ ಕೊಟ್ಟರು. ಸೂರ್ಯನಿಂದ ಅಲ್ಲಿ ರಾಜ್ಯೋತ್ಸವದ ಕೊರತೆಯೂ ಇಲ್ಲ, ನಷ್ಟವೂ ಇಲ್ಲ, ವಿದ್ಯುತ್ ಫ್ರೀ ಲೈಫ್ ಟೈಮ್. ಈ ಸರ್ಕಾರ ಇರ್ಲಿ ಸರ್ಕಾರ ಹೋಗ್ಲಿ ಸಿದ್ದರಾಮಯ್ಯ ಎಂದು ವಿದ್ಯುತ್ ಫ್ರೀ, ವಿದ್ಯುತ್ತಿನ ಘಟಕಕ್ಕೂ ಕೂಡ ಕೊರತೆ ಇಲ್ಲ. ಎಷ್ಟರವರೆಗೆ ಅಂತ ಹೇಳಿದ್ರೆ ನನಗೆ ಸಿದ್ದರಾಮಯ್ಯನವರು ಏಳು ರೂಪಾಯಿಗೆ ಕೊನೆಯ ಏಳು ರೂಪಾಯಿಗೆ ಕರೆಂಟ್ ಮಾಡ್ತಿದ್ದಾರೆ. ನಮ್ಮಲ್ಲಿ ಜನರೇಟ್ ಆದ ಎಕ್ಸ್ಟ್ರಾ ಕರೆಂಟ್ ಅನ್ನು ಎರಡು ರೂಪಾಯಿ ತೊಂಬತ್ತೇಳು ಪೈಸೆಗೆ ನಾವು ಸಿದ್ದರಾಮಯ್ಯ ಕೊಡ್ತಾ ಇದ್ದೀವಿ. ಎಷ್ಟು ವ್ಯತ್ಯಾಸ, ಇದು ಅನ್ಯಾಯ ಅಲ್ವಾ? ಈ ರೀತಿಯಾಗಿ ಒಂದು ಯೋಜನೆ ತನ್ನಿ ಸ್ವಾಮಿ, ಎಷ್ಟು ಸುಂದರವಾಗಿರುತ್ತೆ, ಎಷ್ಟು ರಾಜಸ್ವ ಉಳಿಯುತ್ತೆ.
ಓಕೆ. ಓಕೆ.
ಇದೇ ರೀತಿಯಾಗಿ ಇದನ್ನೆಲ್ಲ ಕಮ್ಮಿ ಲೆಕ್ಕ ಮಾಡ್ಲಿಕ್ಕೆ ಹೋದ್ರೆ ಹದಿನೈದು ಲಕ್ಷ ಅಲ್ಲ ಸ್ವಾಮಿ, ಅದಕ್ಕಿಂತಲೂ ಎಷ್ಟೋ ಜಾಸ್ತಿ ನಮ್ಗೆ ಆ ನಮ್ಮ ಅಕೌಂಟಿಗೆ ಬಂದ್ಬಿಟ್ಟಿದೆ.
ಹ್ಮ್.
ಅದು ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ನಿಮ್ಮ
ಕೊಟ್ಟಿಲ್ಲ ನೀವು, ಕೊಟ್ರಾ?
ಸರಿ.
ಕಣ್ಣಿನ ನಿಮ್ಮ ಕಣ್ಣಿನ ಒಂದು ಬೆಣ್ಣೆ ಮತ್ತು ಸುಣ್ಣದ ಆ ನ್ಯಾಯವನ್ನು ಬದಿಗಿಟ್ಟು ಮಾಡಿದ್ರೆ ನಿಮ್ಗೆ ಉಜ್ವಲವಾಗಿರ್ತಕ್ಕ ಭಾರತವೂ ಕಾಣುತ್ತೆ, ಭಾರತ ಮೂರನೇ ಪ್ಲೇಸಿಗೆ ಬಂದದ್ದು ಕಾಣುತ್ತೆ, ಎಲ್ಲವೂ ಕಾಣುತ್ತೆ.
ಹ್ಮ್. ಹ್ಮ್.
ಆದ್ರೆ ಅದು ಮಾಡ್ಲಿಕ್ಕೆ ಮಾತ್ರ, ಹುಡುಕ್ಲಿಕ್ಕೆ ಮಾತ್ರ ಹೋಗ್ತಾ ಇಲ್ಲ ಅನ್ನುವಂಥದ್ದು ಮಾತ್ರ ದುಃಖ.
ಡನ್. ಅರುಣ್ ಅವರೇ, ಆಕ್ಚುಲಿ ನೀವ್ ಹೇಳಿದ್ರಿ ನರೇಂದ್ರ ಮೋದಿ ಅವರು ಹದಿನೈದು ಲಕ್ಷ ಅಕೌಂಟ್ಗೆ ಅಂದ್ರೆ ಭಾಷೆ ಬದಲಾಗಿದೆ ಅಂತ.
ಹಿಂದಿ ಅವ್ರು ಹೇಳಿ ಹಾ ಹೇಳಿ.
ಆಯ್ತು, ನೀವ್ ಹೇಳೋ ಡನ್ ಸರ್, ನೀವ್ ಹೇಳಿರೋ ವಾದವನ್ನೇ ಒಪ್ಕೊಳ್ಳೋದಾದ್ರು ಹದಿನೈದು ಲಕ್ಷವನ್ನ ಅಕೌಂಟ್ ಹಾಕ್ತೀನಿ ಅಂತ ಹೇಳಿಲ್ಲ ಅಂತಂದ್ರು ಸ್ವಿಸ್ ಬ್ಯಾಂಕ್ ನಲ್ಲಿರುವ ಹಣವನ್ನ ತಂದ್ರೆ ಹದಿನೈದು ಲಕ್ಷ ರೂಪಾಯಿ ಹಾಕಬಹುದು ಅಂತನಾದ್ರೂ ಹೇಳಿದ್ರಲ್ವಾ?
ಹ್ಮ್
ತಂದ್ರ ಅದನ್ನ ಅಲ್ಲೇ ಕಡಿಮೆ ಮಾಡಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಸ್ವಿಸ್ ಬ್ಯಾಂಕ್ ಅಲ್ಲಿ
ನಿಮಗೆ ಕಪ್ಪು ಹಣವನ್ನು ತಂದ್ರೆ ಕಪ್ಪು ಹಣವನ್ನು ತಂದ್ರೆ
ಸರಿ ಸರ್.
ಭಾರತದ ಕಪ್ಪನ್ನು ಕಡಿಮೆ ಆಯ್ತಾ?
ಅಲ್ಲ ಸ್ವಾಮಿ, ಅಲ್ಲ ನೀವು ಮಾತನಾಡಿದಾಗ ನೀವು ಅಲ್ಲ ಕಪ್ಪು ಹಣವನ್ನು ತಂದ್ರೆ ಆವಾಗ ನಮಗೆ ಇಷ್ಟು ರೀತಿಯಲ್ಲಿ ಅಭಿವೃದ್ಧಿ ಆಗಬಹುದು, ಯಾವುದು ಕೊಡಬಹುದು, ಅಷ್ಟು ಅದರ ಅಗಾಧ ಪ್ರಮಾಣತೆಯನ್ನ ಪ್ರಮಾಣತೆ ಅಂತ ತಿಳಿಸಿದ್ರೆ ಹೌದಲ್ವಾ?
ಹಾ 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 ಅಷ್ಟು ಹಣ ಇದೆ ಅಂತ ಹೇಳಿದ್ರಲ್ವಾ? ಕರೆಕ್ಟ್ ಕರೆಕ್ಟ್. ನೀವೇನ್ ಹೇಳ್ತಾ ಇದ್ದೀರಿ, ಭಾರತೀಯರು ಎಸ್ ಸರ್,
ಹೌದಲ್ವಾ?
ಅಲ್ಲ ನೀವ್ ಅದೇ ಕರೆಕ್ಟ್.
ಇದೇ ಇದೀವಾಗ ಸ್ವಿಸ್
ಈಗ ನಿಮ್ ವಾದ ಒಂದ್ ಸೆಕೆಂಡ್, ಈಗ ನೀವ್ ಹೇಳ್ತಾ ಇರೋದೇನು ಅಂತಂದ್ರೆ ಸರ್, ಈಗ ಹದಿನೈದು ಲಕ್ಷ
ಇದೀವಾಗ ಕಪ್ಪು ಹಣ ಆ ವಿದೇಶಗಳಲ್ಲಿ ಹರಿಯುವಂತದ್ದು ನಿಲ್ತಾ ಇಲ್ವಾ?
ಕರೆಕ್ಟ್. ಈಗ ಅದನ್ನೇ ನಾನು ಹೇಳಕ್ ಹೊರಟೆ ಮುಂದಿನ ಭಾಗದಲ್ಲಿ.
ನಿಲ್ಸಿಲ್ಲ ಅವರು, ನಿಲ್ಸ್ ನಿಲ್ಸಿಲ್ಲ ನಿಲ್ಸಿಲ್ಲ.
ಹದಿನೈದು ಲಕ್ಷ ಸರ್ ಸರ್ ಒಂದ್ ನಿಮಿಷ,
ಮೋದಿ ಸರ್ಕಾರ ಬಂದಾದ್ಮೇಲೆ ಸ್ವಿಸ್ ಬ್ಯಾಂಕ್ ಅಲ್ಲಿ ಕಪ್ಪು ಹಣ ಜಾಸ್ತಿ ಆಗಿದೆ.
ವೈಟ್ ಹಣ ಮಾತ್ರ ಹೋಗ್ತಾ ಇದೆ ಸ್ವಾಮಿ.
ಹೋಗ್ತೀನಿ ಒಂದ್ ನಿಮಿಷ.
ಇವಾಗ ಯಾರು ಕೂಡ, ನೀವು ಕೂಡ ಕಪ್ಪು ಹಣ ಇಡಿ, ನಿಮ್ಮನ್ನ ಇಡಿ, ನಿಮ್ಮ ಮನೆಗೆ ಇಡಿ ಬರುತ್ತೆ.
ಅರುಣ್ ಅರುಣ್ ಅವ್ರೆ ಅರುಣ್ ಅವ್ರೆ ಈಗ ನೀವ್ ಹೇಳ್ದಂಗೆ ನರೇಂದ್ರ ಸರ್ ಒಂದ್ ನಿಮಿಷ ಸರ್,
ನೀವು ಇಟ್ಟು ನೋಡಿ ಸ್ವಿಸ್ ಬ್ಯಾಂಕ್ ಇಡಿ, ನಿಮ್ಮ ಹೆಸರಲ್ಲಿ ಕಪ್ಪು
ಮೋದಿ ಅವರು ಕಪ್ಪು ಹಣ
ಒಂದ್ ನಿಮಿಷ ಸರ್,
ಹಣವನ್ನು ಇಟ್ಟು ನೋಡಿ, ನಿಮ್ಮ ನಿಮ್ಮ ಮನೆಗೆ ಇಡಿ ಬರುತ್ತೆ.
ನಿಲ್ಸಿಲ್ಲ.
ಒಂದ್ ನಿಮಿಷ ಸಮಯ ಕೊಟ್ಬಿಡಿ. ಈಗ ಈಗ ನಾನ್ ಇವತ್ತು ಆ ಚರ್ಚೆಗೆ ಹೋಗಲ್ಲ, ಆದ್ರೆ ಒಂದ್ ಕ್ಲಾರಿಫಿಕೇಶನ್ ಕೊಟ್ಟು ಮುಂದೆ ಹೋಗ್ತೀನಿ.
ಹೇಳಿ.
ಯಾಕೆಂದ್ರೆ ಇವತ್ತು ಸಿದ್ದರಾಮಯ್ಯನವರ ಎರಡೂವರೆ ವರ್ಷಗಳ ನಾವು ವಿಮರ್ಶೆ ಮಾಡ್ತಿರೋದು.
ಎಸ್
ಬಟ್ ಇದು ಈ ವಿಚಾರದಲ್ಲಿ ಹದಿನೈದು ಲಕ್ಷ ರೂಪಾಯಿ ವಿಚಾರದಲ್ಲಿ ಅಕೌಂಟಿಗೆ ಹಾಕಿಲ್ಲ ಅಂತ ನೀವು ಹಾಕೋ ಹಾಕ್ತೀನಿ ಅಂತ ಹೇಳಿಲ್ಲ ಮೋದಿ ಅವರು ಅಂತ ಆಯ್ತು, ಆ ವಾದವನ್ನು ಒಪ್ಕೊಂಡ್ರು. ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಟಿರುವಂತ ಭಾರತೀಯರ ಕಪ್ಪು ಹಣವನ್ನ ಭಾರತಕ್ಕೆ ವಾಪಸ್ ತರ್ತೀನಿ ಅನ್ನೋ ವಾಗ್ದಾನವನ್ನಂತೂ ದೇಶದ ಜನತೆಗೆ ನರೇಂದ್ರ ಮೋದಿ ಮಾಡಿದ್ರು.
ಮಂಜುಳಾ ಮಂಜುಳಾ ಮಂಜುಳಾ
ಹ್ಮ್
ಸರ್ ಒಂದ್ ನಿಮಿಷ
ಇನ್ ಇನ್ನೊಂದು ಮಾತು, ಒಂದೇ ಒಂದು ಮಾತು, ಒಂದೇ ಒಂದು ಮಾತು.
ಹಾ ಹಾ
ಕಪ್ಪು ಕಪ್ಪು ಹಣ ಕಪ್ಪು ತರಲಿಲ್ಲ ಅನ್ನೋದು ಬೇರೆ. ಭಾರತೀಯರ ಕಪ್ಪು ಹಣ ಸ್ವಿಸ್ ಬ್ಯಾಂಕ್ ಅಲ್ಲಿ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ ಕಳೆದ ಹತ್ತು ವರ್ಷದಲ್ಲಿ.
ಹಾ ಅದನ್ನ ಅದನ್ನ ಮುಂದಿನ ಭಾಗದಲ್ಲಿ ಹೇಳ್ತೀನಿ ಅರುಣ್ ಅವರೇ. ಇದನ್ನ ನೀವು ಡಿನೈ ಮಾಡಕ್ ಆಗೋದಿಲ್ಲ.
ಹೇಳಿ ಹೇಳಿ.
ಆ ವಾಗ್ದಾನ ದೇಶದ ಜನಕ್ ಮಾಡಿದ್ರು. ಆದ್ರೆ ನಿಮ್ಗೆ ಸ್ಟಾಟಿಸ್ಟಿಕ್ಸ್ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಪಟ್ಟು ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಟಿರೋ ಹಣ ಹೆಚ್ಚಾಗಿದೆ.
ಹ್ಮ್ ಹ್ಮ್
ಮೂರು ಪಾಯಿಂಟ್ ಐದು ನಾಲ್ಕು ಬಿಲಿಯನ್ ಸ್ವಿಸ್ ಫ್ರಾಂಕ್ ಅಂತಂದ್ರೆ ಭಾರತೀಯ ರೂಪಾಯಿಯಲ್ಲಿ ಮೂವತ್ತೇಳು ಸಾವಿರದ ಆರ್ನೂರು ಕೋಟಿ
ನೋಡಿ, ಅಂದ್ರೆ ನಿಮ್ಗೆ ಗೊತ್ತಾಗಿದೆ ಅಂತ ಹೇಳಿದ್ರೆ, ಭಾರತೀಯರ ಹಣ ಇದೆ ಅಂತ ಹೇಳಿ ಗೊತ್ತಾಗಿದೆ ಅಂತ ಹೇಳಿದ್ರೆ ಅದು ವೈಟ್ ಮನಿನೋ ಕಪ್ಪು ಹಣ, ಕಪ್ಪು ಹಣನೋ ಬಿಳಿ ಹಣನೋ?
ಜಾಸ್ತಿ ಆಗಿದೆ. ಮೂರು ಪಟ್ಟು
ಈಗ ನಿಮಗೆ ಕಪ್ಪು
ಸ್ವಿಸ್ ಬ್ಯಾಂಕ್ ಸ್ವಿಸ್
ಕಪ್ಪು ಹಣ,
ಹಣ ಅಂತ ಹೇಳಿದ್ರೆ
ಬ್ಯಾಂಕ್
ಕಪ್ಪು ಹಣ
ಏನು?
ಹಾಕಿಲ್ಲ.
ಅಲ್ಲ ನೀವು ಅಲ್ಲ, ನಮಗೆ ನನಗೂ ಕೂಡ ಸ್ವಾತಂತ್ರ್ಯ ಇದೆ, ನನಗೂ ಕೂಡ ಸ್ವಾತಂತ್ರ್ಯ ಇದೆ.
ಜಾಸ್ತಿ ಆಗಿದೆ. ದೇಶದ ಜನಕ್ಕೆ ಹಾಕೋದ್ ಬೇಡ ಸರ್, ಮಾತಾಡಿ.
ಬೇಕಾದ ಪರ್ಮಿಷನ್ ಪಡೆದುಕೊಂಡು ದೇಶದ ವಿದೇಶದ ಯಾವುದೇ ಬ್ಯಾಂಕಿನಲ್ಲಿ ಆಯಾ ಎನ್ ಆರ್ ಐ ಗಳು ಇಡಬಹುದು, ಅದಕ್ಕೇನಿಲ್ಲ. ಈಗ ನಿಮಗೆ ಗೊತ್ತಾಗಿದೆ ಅಂತ ಹೇಳಿದ್ರೆ ಅದು ಕಪ್ಪು ಹಣನೋ ಬಿಳಿ ಹಣನೋ? ನಂಗೆ ಉತ್ತರ ಕೊಟ್ಟು ಬಿಡಿ. ಇಲ್ಲ ಅದು ಕಪ್ಪು ಹಣ ಅಂತ ಹೇಳಿದ್ರೆ ಇಟ್ಟು ಕಳಿಸ್ಬಿಡೋಣ.
ಕಪ್ಪು ಹಣನೇ ಅಂತ ನೀವೇ ಹೇಳ್ತಿದ್ದೀರಲ್ಲ ಭಾರತಿ.
ನಗಡ್ಬೇಡಿ, ನಗಡುವಂಥದ್ದಲ್ಲ, ಬಹಳ ಕಾಮನ್ ಸೆನ್ಸ್ ಸ್ವಾಮಿ. ಇವಾಗ ನಿಮ್ಗೆ ಗೊತ್ತಾಗಿದೆ, ಅಷ್ಟು ಜನರದ್ದು ಇಷ್ಟು ಜನರದ್ದು ಲಿಸ್ಟ್ ಮಾಡಿಟ್ಕೊಂಡು ಹೇಳಿದ್ರಿ, ಇವಾಗ ಜಾಸ್ತಿ ಆಗಿದೆ ಅಂತ ಹೇಳಿ.
ಅಲ್ಲ ನೀವು ಅಲ್ಲ, ಈ ಕಾಮನ್ ಸೆನ್ಸ್ ನಿಮಗೆ ವಾಗ್ದಾನ ಮಾಡೋ ಟೈಮಲ್ಲಿ ಇರ್ಲಿಲ್ವಾ? ನಿಮ್ ಆಯ್ತು ಸರ್, ಈಗ ಒಂದ್ ನೀವ್ ಹೇಳ್ಬಿಡಿ ಆಯ್ತು. ಈಗ ಈಗ ನೀವ್ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಭಾರತೀಯರು ತಗೊಂಡೋಗಿ ಕಪ್ಪು ಹಣವನ್ನ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಟಿದ್ರಲ್ಲ, ಅದ್ರಲ್ಲಿ ಎಷ್ಟು ಪರ್ಸೆಂಟ್ ತಂದಿದ್ದೀರಾ ಅದನ್ನ ಹೇಳ್ಬಿಡಿ ಜನಕ್ಕೆ.
ಅಲ್ಲ ಅಲ್ಲ ಇವ್ರ ಇವ್ರ ಸರ್ಕಾರ ಇಟ್ಟಿದ್ದು ಬಿಳಿ ಹಣ, ಅವ್ರ ಸರ್ಕಾರ ಕಪ್ಪು ಹಣ. ಇವ್ರ ಸರ್ಕಾರ ಬಂದ ಸ್ವಿಸ್ ಬ್ಯಾಂಕ್ ಇಟ್ಟಿದ್ದು
ಓಕೆ ಡನ್.
ಇವಾಗ
ಬಿಳಿ ಹಣ,
ನೀವು ಪ್ರಶ್ನೆಗಳು ಮುಗಿದ್ಮೇಲೆ
ಯಾವುದೇ ಹಣವನ್ನು ನೋಡಿ, ಈ ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ ಅವರದೇ ಹಣ ಇರ್ತಿತ್ತು ಸ್ವಾಮಿ, ಬೇರೆ ಯಾರ್ದೆಲ್ಲ ಎಪ್ಪತ್ತು ವರ್ಷ ದುಡಿ ಆಡಳಿತ ನಡೆಸಿದವರು ಅವರೇ ಅವರೇ ಅಲ್ವಾ?
ಇವ್ರು ಕಪ್ಪು ಹಣ.
ಹಾಗೆ ಅವರದೇ ಹಣ
ಹನ್ನೊಂದು ವರ್ಷ ಲೆಕ್ಕ ಇಲ್ಲಿ
ಇಲ್ಲ
ಇರ್ತಿತ್ತು. ಅವರದೇ ಹಣವನ್ನು ಆ ಕಪ್ಪು ಹಣವಾಗಿ ಅವರು ಆ ಬೇರೆ ವಿದೇಶದ ಬ್ಯಾಂಕುಗಳಲ್ಲಿ ಇಡ್ತಾ ಇದ್ರು.
ಅರುಣ್ ಅವರೇ, ಅರುಣ್ ಅವರೇ, ಅರುಣ್ ಅವರೇ, ಅರುಣ್ ಅವರೇ,
ಇವಾಗ ಯಾರೇ ಹಣ ಇಟ್ರು ಕೂಡ, ಒಂದು ನಿಮಿಷ ಕೇಳಿಬಿಡ್ತೀನಿ, ಇವಾಗ ಯಾರೇ ಹಣ ಇಟ್ರು ಕೂಡ ಅದು ಎಷ್ಟು ಯಾರು ಏನು ಎಲ್ಲವನ್ನು ಕೊಡಬೇಕು ಅನ್ನುವಂಥದ್ದಕ್ಕೆ ಬಗ್ಗಿಸಿ ಬಿಟ್ಟಿದ್ದಾರೆ. ಅದಕ್ಕೆ ಅಪ್ರಿಶಿಯೇಟ್ ಒಂದ್ಸತಿ ಆದ್ರೂ ಮಾಡಿದ್ರೆ ನೀವು ಇಲ್ಲ.
ಏನ್ ನೀವು ಮೊದಲು ಇಟ್ಟಿದ್ದ ಹಣ ವಾಪಸ್ ತಗೊಂಬಂದ್ರ? ಈಗ ಮೊದ್ಲಿತ್ತಲ್ಲ ಕಪ್ಪಣ, ಅದನ್ನ ವಾಪಸ್ ತಗೊಂಬಂದ್ರ? ಈಗಿರೋದು ವೈಟ್ ನೀವ್ ಹೇಳ್ತಿದ್ದೀರಿ, ಸರಿ, ಅದ್ನೇ ವಾದ ಒಪ್ಕೊಳ್ಳೋಣ. ವೈಟ್ ಹಣ ಈಗ ಲೆಕ್ಕ ಇದೆ ಅಲ್ವಾ?
ವೈಟ್ ಅಲ್ರಿ, ವೈಟ್ ಅಲ್ಲಿ ಇಡೋಕೆ ವಿದೇಶ ಹಾಕಬೇಕು, ವೈಟ್ ಅಲ್ಲಿ ಇಡೋಕೆ ಸ್ವಿಸ್ ಬ್ಯಾಂಕ್ ಹಾಕ್ಬೇಕು.
ಆಯ್ತು, ಮೊದಲು ಕಪ್ಪಣ ಇತ್ತಲ್ಲ, ಮೊದಲು ಬ್ಲಾಕ್ ಮನಿ ಇತ್ತಲ್ಲ, ಅದನ್ನ ವಾಪಸ್ ತಂದಿದೀವಾ? ಮೊದಲು ಬ್ಲಾಕ್ ಮನಿ ಇತ್ತಲ್ಲ ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಇಲ್ಲಿಂದ ಹಣ ಲೂಟಿ ತಗೊಂಡು ಮಾಡ್ಕೊಂಡ್ ತಗೊಂಡೋಗಿ ಇಟ್ಟಿದ್ರಲ್ಲ, ಅದನ್ನ ದೇಶಕ್ಕೆ ವಾಪಸ್ ತಂದಿದ್ದೀರಾ?
ಹೌದು,
ಅದೇನಾದ್ರು ಲೆಕ್ಕಪತ್ರ ಇದೆಯಾ?
ಅದೇ ಒಬ್ಬ ಕಳ್ಳ ಅಲ್ಲಿ ಇಟ್ಟಿದ್ರೆ ಯಾವ ರೀತಿಯಾಗಿ ಬೂಮ್ರಾಂಗ್ ಆಗಿ ಬರುತ್ತೆ ಅನ್ನುವುದಕ್ಕೆ ಅಲ್ಲ.
ಲೆಕ್ಕಪತ್ರ ಕೊಡ್ದೇನೆ ಮಂಜುಳಾ, ಲೆಕ್ಕಪತ್ರ ಕೊಡ್ತೇನೆ ಅಂತ ಒಂದ್ ನಿಮಿಷ ಅರುಣ್ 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 ಲೆಕ್ಕಪತ್ರ ಕೊಡ್ ಲೆಕ್ಕಪತ್ರ ಕೊಡ್ತೇನೆ ಅಂತ ಸ್ವಿಸ್ ಬ್ಯಾಂಕ್ ಸ್ವಿಸ್ ಸರ್ಕಾರ ಬರೆದ್ರೆ ಮೋದಿ ಸರ್ಕಾರ ಬೇಡ ಅನ್ನತ್ತೆ.
ನೀವು ಯಾಕಪ್ಪ ನಿಮ್ಮ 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 ಅವಧಿಯಲ್ಲಿ ಮಾತನಾಡಿ. ಅವ್ರು ಬಹಳ ಒಳ್ಳೆ ಪ್ರಶ್ನೆ ಎತ್ತಿದ್ದಾರೆ,
ಓಕೆ ಓಕೆ ಓಕೆ, ಸರಿ
ಸ್ವಿಸ್ ಸರ್ಕಾರ ಬರೀತದೆ ಲೆಕ್ಕಪತ್ರ ಕೊಡ್ತೇನೆ ಅಂತ ಹೇಳಿ, ನೀವು ಬೇಡ ಅಂತೀರಿ.
ಅವ್ರು ಒಳ್ಳೆ ಪ್ರಶ್ನೆ ಎತ್ತಿದ್ದಾರೆ, ಅವ್ರು ಒಳ್ಳೆ ಪ್ರಶ್ನೆ ಎತ್ತಿದ್ದಾರೆ.
ಸರಿ ಸರಿ ಸರಿ, ಒಂದೇ ನಿಮಿಷ.
ಸಂಸತ್ತಿನಲ್ಲಿ ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ಬೇಕಾದ ಉತ್ತರವನ್ನು ಕೊಟ್ಟಿದ್ದಾರೆ.
ಹಾ,
ಎಷ್ಟು ಪರ್ಸೆಂಟ್ ಕಪ್ಪು ಹಣವನ್ನು ವಾಪಸ್ ತರಲಾಗಿದೆ, ಮತ್ತೆ ಅದರಲ್ಲಿ ಇರತಕ್ಕಂತಹ ಕಪ್ಪು ಹಣ.
ಇಲ್ಲ ಇಲ್ಲ, ಯಾವ ಉತ್ತರನೂ ಸಿಕ್ಕಿಲ್ಲ.
ಒಂದೇ ನಿಮಿಷ.
ಅದನ್ನ ಆ ಸ್ಟಾಟಿಸ್ಟಿಕ್ಸ್ ಮುಂದಿನ ಭಾಗದಲ್ಲಿ ಹೇಳ್ಬಿಡ್ತೀನಿ. ಯಾವ ಉತ್ತರನೂ ಇಲ್ಲಿ ತನಕ ಸಿಕ್ಕಿಲ್ಲ. ಬಟ್ ನಮ್ಮ ಇವತ್ತಿನ ಚರ್ಚೆ ಇದಲ್ಲ, ಇನ್ನೊಂದಿನ ಇದರ ಬಗ್ಗೆ ಚರ್ಚೆ ಮಾಡೋಣ. ಯಾಕೆಂದ್ರೆ ನರೇಂದ್ರ ಮೋದಿ ಅವರ ಸರ್ಕಾರ ಅಥವಾ ಆಡಳಿತದ ಒಂದು ಚರ್ಚೆ ಮಾಡೋ ಸಂದರ್ಭದಲ್ಲಿ ಮಾತಾಡೋಣ.
ಹ್ಮ್ ಖಂಡಿತ ಖಂಡಿತ.
Done done, okay.
ಯಾಕಂತ ಹೇಳಿದ್ರೆ ಶ್ವೇತಪತ್ರ ಶ್ವೇತಪತ್ರವನ್ನು ಇರಿಸಿ ಅಂತ ಹೇಳಿ ಸಿದ್ದರಾಮಯ್ಯನ ಹತ್ರ ಹೇಳಿದಾಗ ನಿರ್ಮಲಾ ಸೀತಾರಾಮನ್ ಅವರು ಶ್ವೇತಪತ್ರವನ್ನು ಕೊಟ್ಟಿದ್ರು ಇಡೀ ಇದನ್ನು, ಆದ್ರೆ ಸಿದ್ದರಾಮಯ್ಯ ಇನ್ನೂ ಕೂಡ ಕೊಡ್ಲಿಲ್ಲಲ್ವಾ?
ಅದು ಅವರ ಮಾತನ್ನ ಕ್ಲಾರಿಫಿಕೇಶನ್ ಕೊಟ್ಟೆ ರವಿಚಂದ್ರ ಗೌಡ್ರೆ. ಈಗ ಸರಿ ಸರಿ, ಇವತ್ತು ಆ ಚರ್ಚೆನೇ ಬೇಡ. ಡನ್ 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 ಇವತ್ತು ಆ ಚರ್ಚೆ ಬೇಡ. ಅದೊಂದು ಮಾತು ಹೇಳ್ಬಿಟ್ಟು ಕಂಟಿನ್ಯೂ ಮಾಡ್ಬಿಡೋಣ. ಇವತ್ತು ಸಿದ್ದರಾಮಯ್ಯನವರ ಆಡಳಿತಕ್ಕೆ ಬಂದ್ಬಿಡೋಣ.
ಅಲ್ಲ, ಹದಿನೈದು ಲಕ್ಷ ಬಂತಲ್ಲ, I think ಇವರಿಗೆ ಕೇಳ್ತಾ ಇದ್ದೀನಿ.
Ravichandra ಗೌಡ್ರೆ, ಎಸ್ ಇರ್ಲಿ. ರವಿಚಂದ್ರ ಗೌಡ್ರೆ, ಈಗ ನೀವು ಹೇಳಿದ್ರಿ ಹಗರಣಗಳಾಗಿದೆ ಅಂತ.
ಲಕ್ಷದ ಬಗ್ಗೆ ಹೇಳಿದ್ರಲ್ಲ, ಏನು ಅವರ ಪ್ರಣಾಳಿಕೆಯಲ್ಲಿ ಇತ್ತು ಅಂತ ಹೇಳಿ, ಅದು ಹೌದು ಅಲ್ಲ ಅಂತ ಅವರ ಹತ್ರ ಕೇಳ್ಬಿಡಿ.
ಈಗ ಇರಿ ಅರುಣ್ ಅರುಣ್ ಅವ್ರೆ,
ಪ್ರಣಾಳಿಕೆಯಲ್ಲಿ ಇತ್ತೋ ನೀವು ನೋಡಿದ್ರು ಅದರ ಪ್ರಿಂಟ್ ಕಾಪಿ ಕೊಟ್ಬಿಡಿ, ಪ್ರದರ್ಶನ ಮಾಡಿಬಿಡಿ. ಹದಿನೈದು ಲಕ್ಷವನ್ನು ಪ್ರತಿಯೊಬ್ಬರ ಇದ್ರ ಕೊಟ್ಟಿದ್ದೇನೆ ಅಂತ ನೀವು ಮೊದಲು ಸುಳ್ಳು ಹೇಳಿದ್ರಿ, ಅದು ಹೌದು ಅಲ್ಲ ಅಂತ ಹೇಳ್ಬಿಡಿ ಅಲ್ವಾ?
ಡನ್, ಓಕೆ. ಈಗ ಇರಿ ಸರ್, ಇರಿ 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 ಅರುಣ್ ಅವರೇ, ಈಗ
ಪ್ರಣಾಳಿಕೆ ಲೀಗಲ್ ಡಾಕ್ಯುಮೆಂಟ್ ಏನ್ರಿ? ಪ್ರಣಾಳಿಕೆ ಎಲ್ಲರೂ ಸುಳ್ಳು ಹೇಳ್ತಾರೆ ಅರುಣ್. ಪ್ರಣಾಳಿಕೆ ಸುಳ್ಳು, ಅದು ಲೀಗಲ್ ಡಾಕ್ಯುಮೆಂಟ್ ಅಲ್ಲ.
ಓಕೆ
No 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 ಹಂಗಲ್ಲ ಹಂಗಲ್ಲ ಹಂಗಲ್ಲ
ಅರುಣ್ ಅವರೇ,
ಅದು ಈ ದೇಶದ ಸಮಸ್ಯೆ ಅದು.
ಅಂದ್ರೆ ಅದು ಸುಳ್ಳು. ಅವ್ರು ಅವ್ರು ಸುಳ್ಳು ಹೇಳ್ತಾರೋ ಸರಿ ಹೇಳ್ತಾರೋ ಅದು ಬೇರೆ.
ಅರುಣ್ ಅವರೇ, ಅರುಣ್ ಅವರೇ, ಅರುಣ್ ಅವರೇ,
ಪ್ರಣಾಳಿಕೆಯಲ್ಲಿ ಇತ್ತೇನೋ? ನೀವು ಪ್ರಣಾಳಿಕೆಯಲ್ಲಿ ಇತ್ತು ಅಂತ ಹೇಳಿದ್ರಿ ಸುಳ್ಳು, ಹೌದಾ?
ಅರುಣ್ ಅವರೇ, ಅರುಣ್ ಅವರೇ, ಎರಡ್ ಒಂದ್ ನಿಮಿಷ.
ಪ್ರಣಾಳಿಕೆಯಲ್ಲಿ ಇತ್ತು, ಹದಿನೈದು ಲಕ್ಷ ಅಕೌಂಟಿಗೆ ಹಾಕ್ತೇನೆ,
ಈಗ ನೀವು ನಾನೀಗ
ಭಾಷಣ ಚುನಾವಣಾ ಭಾಷಣ ಪ್ರಣಾಳಿಕೆ ಅಲ್ವಾ?
ನಿದ್ದೆ ಮಾಡಿ ನಾವು ಹಾಕ್ತೇನೆ ಅಂತ. ಹಾಗಂದ್ರೆ ಇತ್ತೋ ಇಲ್ವೋ ಅಷ್ಟು ಹೇಳ್ಬಿಡಿ ಅಷ್ಟೇ,
ಅಂದ್ರೆ ಚುನಾವಣೆ ಭಾಷಣ ಸುಳ್ಳು ಹೇಳೋದಕ್ಕೆ
ಓಕೆ
ಬೇರೇನಿಲ್ಲ.
ಇರೋದು.
ರವಿಚಂದ್ರ ಅರುಣ್
ಅಲ್ಲ,
ಚುನಾವಣಾ
ಅವರೇ, ಅರುಣ್ ಅವರೇ,
ನೀವು ಹದಿನೈದು ಲಕ್ಷವನ್ನು
ಭಾಷಣದಲ್ಲಿ ಸುಳ್ಳು ಹೇಳಕ್ಕೆ ಇರೋದು.
ಇರಿ ಅರುಣ್ ಅವರೇ, ಅರುಣ್ ಅವರೇ, ಇಟ್ನಾಳ್ ಅವರೇ, ಸಿದ್ದರಾಮಯ್ಯನವರ ಎರಡೂವರೆ ವರ್ಷದ ಚರ್ಚೆಗೆ ಹೋಗ್ಬಿಡೋಣ.
ಪ್ರಣಾಳಿಕೆಯಲ್ಲಿ ಇದೆ ಅಂತ ನೀವು ಒಪ್ಪಿಕೊಂಡ್ಬಿಡಿ. ಹೇಳಿಮ್ಮ.
ಅದನ್ನ ಇನ್ನೊಂದಿನ ಚರ್ಚೆ ಮಾಡೋಣ. ನೀವು ಕೊಟ್ಟಿರೋ ಪ್ರಣಾಳಿಕೆ ಏನಾಗಿತ್ತು, ಅದನ್ನ ಏನ್ ಈಡೇರಿಸಿದಿರಿ, ಏನ್ ಈಡೇರಿಸಿಲ್ಲ ಅಂತ.
ಖಂಡಿತ.
ಅರುಣ್ ಅವರೇ, ಈ ಎರಡೂವರೆ ವರ್ಷದಲ್ಲಿ ಅಭಿವೃದ್ಧಿ, ಹಗರಣ, ಅದು ಇದು ಅದೆಲ್ಲದಕ್ಕಿಂತ ಹೆಚ್ಚು ನಾವು ಕೇಳ್ಕೊಂಡ್ ಬಂದಿದೆ ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆ, ಕ್ರಾಂತಿ ಭ್ರಾಂತಿ, ಈ ವಿಚಾರಗಳು. ಈ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? ಇವತ್ತು ಅಶೋಕ್ ಅವ್ರು ಡೆಡ್ ಲೈನ್ ಕೊಟ್ಟಿದ್ರು, ನಾ ಕಾದ್ ನೋಡಿ ನವೆಂಬರ್ ಇಪ್ಪತ್ತಕ್ಕೆ ಬದಲಾವಣೆ ಆಗೇ ಆಗತ್ತೆ ಅಂತ. ಇಲ್ಲಿ ತನಕ ಏನ್ ಬದಲಾವಣೆ ಆಗಿಲ್ಲ, ಗೊಂದಲಗಳು ನಡೀತಾ ಇದೆ. ಏನ್ ಪ್ರತಿಕ್ರಿಯಿಸ್ತೀರಿ?
ಅಲ್ಲ, ನಮ್ಮ ಜನತೆ ಸಿದ್ದರಾಮಯ್ಯ ಬರ್ಲಿ ಅಥವಾ ಡಿ ಕೆ ಶಿವ ಶಿವಕುಮಾರ್ ಅವರು ಬರ್ಲಿ, ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಆಗ್ಲಿ, ಕೊಟ್ಟಿರುವಂತದ್ದು ಕಾಂಗ್ರೆಸ್ನ ಕೈ ಹಸ್ತದ ಮೇಲೆ ನೂರ ಮೂವತ್ತೈದು ಸೀಟುಗಳು, ಅದಕ್ಕೆ ನ್ಯಾಯ ಕೊಡ್ಬೇಕು.
ಕರೆಕ್ಟ್.
ಬೇಕಿದ್ರೆ ಸಿದ್ದರಾಮಯ್ಯರಿಗಿಂತಲೂ ಉತ್-, ಉತ್-, ಉನ್ನತವಾಗಿರತಕ್ಕಂಥ ಯಾರಾದ್ರೂ ಪಾರ್ಟಿಯಲ್ಲಿ ನಿಮ್ಮ ಕಾರ್ಯಕರ್ತ ಇದ್ರು ಕೂಡ ನೀವು ಮುಖ್ಯಮಂತ್ರಿ ಮಾಡಿ ಏನು ಮಾಡಿ, ಆದ್ರೆ ನಮಗೆ ಬೇಕಿರೋ ಒಂದು ರಿಸಲ್ಟ್, ರಿಸಲ್ಟ್ ಓರಿಯೆಂಟೆಡ್ ಆಗಿದ್ದೇವೆ. ನೀವು ಯಾರನ್ನು ಬೇಕಾದ್ರೂ ಮುಖ್ಯಮಂತ್ರಿ ಮಾಡಿ ಇಳಿಸಿ, ಅದಕ್ಕೆ ನಮ್ಗೆ ಸಂಬಂಧವೇ ಇಲ್ಲ. ಆದ್ರೆ ಭ್ರಷ್ಟನಾಗಿರತಕ್ಕಂಥ ಮುಖ್ಯಮಂತ್ರಿಯನ್ನು ನಾವು ನೋಡ್ಲಿಕ್ಕೆ ಬಯಸುವುದಿಲ್ಲ, ಯಾರು ಕೂಡ ಬಯಸುವುದಿಲ್ಲ. ಆದರೆ ನಿಮ್ಮ ಜನ ಬಯಸುವಂತದ್ದು, ಈಗಲೂ ಬಯಸುವಂತದ್ದು ಪ್ರಗತಿ. ಪ್ರಗತಿ ಬೇಕು, ಅಭಿವೃದ್ಧಿ ಬೇಕು. ಪ್ರಗತಿ ಮಾಡೋದಿಲ್ಲ ಅಂತ ಹೇಳಿದ್ರೆ ಆ ಸರ್ಕಾರನೇ ವೇಸ್ಟ್. ಅಂತ ಒಂದು ಮಾನಸಿಕತೆಯನ್ನು ಇಟ್ಟುಕೊಳ್ಬಾರ್ದು ಇಟ್ಟುಕೊಳ್ಬಾರ್ದು.
ಅರುಣ್ ಅವರೇ, ಈಗ ಭ್ರಷ್ಟತೆ ಹಾ
ಇವರ ಮೊದಲ ವಿಶ್ಲೇಷಕರ ಮೊದಲ ಆಯ್ಕೆ ಇದ್ದಂತೆ ಅವರು ಪ್ರಗತಿ ಮಾಡ್ತೀರಿ ಅಂತ ಹೇಳಿರ್ಲಿಲ್ಲ, ಅವರು ಕೊಟ್ ಗ್ಯಾರಂಟಿಗಳನ್ನು ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಆ ಗ್ಯಾರಂಟಿಗಳು ಹೇಗೆ ಮೂರಾ ಬಟ್ಟೆಯಾಗಿ ಇವಾಗ ಯಾವ ರೀತಿ ಹೋಗ್ತಾ ಇದೆ ನಮ್ಮ ಸರ್ಕಾರದ ಆರ್ಥಿಕ ಶಿಸ್ತು ಮತ್ತು ಪಾಲನೆಗಳು ಅಂತ ಹೇಳಿ ಇವಾಗ ಜೆ ಡಿ ಎಸ್ ನ ವಕ್ತಾರರು ಕೂಡ ಹೇಳಿದ್ದಾರೆ. ಮತ್ತು ಪುನಃ ಅದಕ್ಕೆ ಅದಕ್ಕೆ ನಾನು ಇಳಿಲಿಕ್ಕೆ ನಾನು ಬಯಸುವುದಿಲ್ಲ. ಆದರೆ ಆದರೆ ಇವರ ನಾಯಕತ್ವ ಬದಲಾವಣೆ ಯಾರನ್ನು ಬೇಕಾದ್ರೆ ಹಾಕಿ ಸ್ವಾಮಿ, ಜನರು ಯಾ ಏನ್ ಕೇಳಿದ್ದು, ಹಸ್ತಕ ಗುರುತಿಗೆ ನಿಮಗೆ ಕೊಟ್ಟಿರುವಂತದ್ದು, ನಿಮ್ಗೆ ಆಗೋದಿಲ್ವಾ, ಬಿಟ್ಟು ಹೋಗಿ.
ಓಕೆ ಹ್ಮ್ ಹ್ಮ್
ಬೇಕಾದವರು ಆ ಸ್ಥಾನವನ್ನು ಉಳಿಸ್ಕೊಳ್ತಾರೆ. ಈ ಒಂದು ನಾಯಕತ್ವ ಯಾರಿಗೆ ಬೇಕು ಅಂತ ಹೇಳಿ ಎರಡೂವರೆ ವರ್ಷ ಆದ್ರೂ ಕೂಡ ನಿರ್ಣಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನೂ ಕೂಡ ಒಂದು ಎರಡೂವರೆ ವರ್ಷ ಮುಂದುವರಿಸಬೇಕು ಅಂತ ಇದ್ರೆ ಜನರ ಪಾಡೇನು ಸ್ವಾಮಿ? ಒಂದು ನೀವು ಸಿದ್ದರಾಮಯ್ಯನವರು ಈವಾಗ್ಲಾದ್ರೂ ಒಂದು ಶ್ವೇತಪತ್ರವನ್ನು ಮಾತ್ರ ಹೊರಡಿಸಿ ಅಂತ ಕೊಡಿದ್ರೆ ಶ್ವೇತಪತ್ರ ಯಾಕೆ ಹೊರಡಿಸ್ತಾ ಇಲ್ಲ? ನಮ್ಮ ಕೇಂದ್ರ ಸರ್ಕಾರಕ್ಕೆ ಕೇಳಿದ್ರು ಸಿದ್ದರಾಮಯ್ಯನವರೇ, ಶ್ವೇತಪತ್ರವನ್ನು ಹೊರಡಿಸಿ ನಂತರ ನೀವು ಚುನಾವಣೆಗೆ ಹೋಗಿ ಅಂತ. ನಿರ್ಮಲಾ ಸೀತಾರಾಮನ್ ಅವರೇ ಶ್ವೇತಪತ್ರವನ್ನು ಹೊರಡಿಸಿದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಹತ್ರ ಕೇಳಿದ್ರು ಕೂಡ ಇನ್ನೂ ಕೂಡ ಹೊರಡಿಸ್ಲೇ ಇಲ್ಲ. ಯಾಕೆ? ಪತ್ರ ಶ್ವೇತವಾಗಿದೆ, ಅದರಲ್ಲಿ ಏನು ಬರೀಲಿಕ್ಕೆ ಏನು ಇಲ್ಲ. ಅದರಲ್ಲಿ ಹೇಗಿದೆ ಜನರ ಪರಿಸ್ಥಿತಿ ಅಂತ ಹೇಳಿದ್ರೆ, ಒಂದು ಈಗ ಒಬ್ರು ಹೇಳ್ತಾ ಇದ್ರು, ಅನ್ನ ಛತ್ರದಲ್ಲಿ ಯಾರೋ ಒಬ್ಬ ಹೋಗಿದ್ನಂತೆ ಅನ್ನ ಪ್ರಸಾದವನ್ನು ಉಣ್ಲಿಕ್ಕೆ.
ಓಕೆ
ಅಲ್ಲಿ ಹೋದಾಗ ನಮ್ಮ ಜನರ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ತೀನಿ. ಅಲ್ಲಿ ಹೋದಾಗ ಅನ್ನ ಖಾಲಿ ಆಗಿತ್ತಂತೆ, ಹೊರಗಡೆ ಬರುವಾಗ ಚಪ್ಪಲಿ ಮಾಯ ಆಗಿತ್ತಂತೆ. ಇಂಥ ಒಂದು ಪರಿಸ್ಥಿತಿಗೆ ಸರ್ಕಾರ ಬಂದು ಬಿಟ್ಟಿದೆ. ಅದೇನೋ ಚಾರ್ವಾಕ ನ್ಯಾಯ ಹೇಳ್ತಾರಲ್ಲ, ಸಾಲ ಮಾಡು ತುಪ್ಪ ತಿನ್ನು, ನಾನ್ ಕೊಟ್ಟಿದ್ನೋ ಇಲ್ವೋ, ನಾನು ಎರಡ್ ಸಾವಿರ ಕೊಟ್ಟಿದ್ನೋ ಇಲ್ವೋ, ನಾನ್ ಫ್ರೀ ಕೊಟ್ಟಿದ್ನೋ ಇಲ್ವೋ.
ಹ್ಮ್
ಹೌದು ಸ್ವಾಮಿ, ಮನೆನೇ ಬಿದ್ದು ಹೋಗ್ತಾ ಇದೆ, ಮನೆನೇ ಇಲ್ಲ, ಸೂರಿಲ್ಲ, ಚಪ್ಪರ ಇಲ್ಲ, ಏನಿಲ್ಲ.
ಹ್ಮ್
ಅಂತ ಪರಿಸ್ಥಿತಿಗೆ ನೀವು ಮಾಡ್ಬಿಟ್ಟಿದ್ದೀರಿ. ಯಾಕೆ? ಗುಂಡಿಯನ್ನು ಮುಚ್ಚಲಿಕ್ಕೆ ಆಗದ ಸರ್ಕಾರ ಅದರ ಶಿಸ್ತಿನ ಬಗ್ಗೆ ಅದರ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೊರಡ್ತಿದ್ದೀರಲ್ಲ. ಘೋಷಣೆ ಮಾಡಿ ಹೇಳ್ತಾರೆ ನಾಚಿಕೆ ಇಲ್ಲದವರು, ಘೋಷಣೆ ಮಾಡ್ತಾರೆ ನಮ್ಗೆ ಗುಂಡಿ ಮುಚ್ಚಲಿಕ್ಕೆ ಆಗ್ತಾ ಇಲ್ಲ, ಚಾಲೆಂಜ್ ಮಾಡ್ತಾರೆ.
ಓಕೆ ಸರಿ
ಇಂಥದ್ರ ಮೇಲ್ಗಡೆ ತಮ್ಮ ವಿಶ್ಲೇಷಣೆ ಹೇಗಿರಬೇಕಿತ್ತು? ನಿಜವಾಗಿ ವಿಶ್ಲೇಷಕರಾಗಿ ನೀವು ಅದನ್ನ ವಿಶ್ಲೇಷಣೆ ಮಾಡ್ಬೇಕಿತ್ತು.
ಡನ್ ಡನ್
ಇದರ ಆರ್ಥಿಕ ಶಿಸ್ತು ಶಿಸ್ತು ಇಲ್ಲದ ಮೂರ ಬಟ್ಟೆ ಆಗಿದೆ ಸ್ವಾಮಿ.
ಸರಿ
ನಿಮಗೆ ಒಂದು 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 ವಿಷಯ ಹೇಳ್ತೇನೆ ಮಂಜುಳಕ, ಒಂದು ವಿಷಯ ಹೇಳ್ತೇನೆ.
okay okay Ravichandra yes
ಆ ಆರ್ನೂರು ರೂಪಾಯಿಗೆ ಸಿಗುವಂತಹ ಆ ಕಾರ್ಮಿಕರ ಇದು ಎರಡು ಸಾವಿರ ಆರ್ನೂರು ರೂಪಾಯಿಗೆ ಹೆಂಗ್ ಹೋಗುತ್ತೆ? ಸ್ಪೀಕರ್ನವರು ಆ ಟೆಂಡರ್ ಇಲ್ಲದೆ ಹೇಗೆ ಸಾವಿರಾರು ಕೋಟಿಯ ಶಾಸಕರ ಭವನ ಖರ್ಚು ಮಾಡ್ತಾರೆ?
okay
ಒಂದು ವಿಶ್ಲೇಷಣೆ ಮಾಡಿ ನೋಡೋಣ ನೀವು. ಇದು ಸರ್ಕಾರದ ನೇರವಾದ ಖಜಾನೆಯ ಲೂಟಿ ಅಲ್ವಾ?
ಸರಿ ಸರಿ ಡನ್. ಎಸ್ ಎಸ್ ರವಿಚಂದ್ರ ಗೌಡ್ರೆ ರವಿಚಂದ್ರ ಗೌಡ್ರೆ ರವಿಚಂದ್ರ ಗೌಡ್ರೆ
ಮೊದಲೇ ಇಲ್ಲಿ ರಸ್ತೆಗುಂಡಿ ಬಿಚ್ಚಲಿಕ್ಕೆ ಮುಚ್ಚಲಿಕ್ಕೆ ಆಗ್ತಾ ಇಲ್ಲ, ಅದರ ಮೇಲ್ಗಡೆ ಇವರು ಸ್ಮಾಲ್ ಫ್ಲಾಕರ್ಸ್ ಗಳನ್ನು ಸ್ಮಾ ಇವರಿಗೆ ಖರ್ಚು ಮಾಡ್ತಿದ್ದಾರೆ, ಬೇಡದ್ದು.
ಅರುಣ್ ಅವರೇ, ನಿಮ್ಗೇನ್ ಅನ್ಸುತ್ತೆ ಅಂದ್ರೆ, ನನ್ ಸಮಯ ಕಡಿಮೆ ಇರೋದ್ರಿಂದ ನೀವ್ ಇಲ್ಲಿ ತನಕ ಹೇಳ್ಕೊಂಡ್ ಬರ್ತಿದ್ವಿ, ಬದಲಾವಣೆ ಆಗೇ ಆಗತ್ತೆ, ನಾಯಕತ್ವ ಅವ್ರೇನೇನು ಹಿಟ್ ವಿಕೆಟ್ ಆಗ್ತಾರೆ, ಅವ್ರು ಪೆವಿಲಿಯನ್ ಹೊರಟೋಗ್ತಾರೆ ಅಂತ ಹೇಳ್ಕೊಂಡ್ ಬರ್ತಾನೆ ಇದ್ರಿ.
ಡಿ ಕೆ she ಅವರ ಗುರುಗಳು,
ಈಗ ಅನ್ಸುತ್ತಾ ನಿಮ್ಗೆ
ಡಿ ಕೆ she ಅವರ ಗುರುಗಳೇ ಅಂತ ಹೇಳ್ತಾ ಇರತಕ್ಕಂತಹ ಒಬ್ರು ಖ್ಯಾತ ಜ್ಯೋತಿಷಿ ಅವರೇ ಹೇಳಿಬಿಟ್ಟಿದ್ದಾರೆ.
ಬದಲಾಗತ್ತೆ ಅಂತ?
ಏನು ಈ ಸತಿ ಆ ಡಿ ಕೆ she ಆ ಏನು ಮುಖ್ಯಮಂತ್ರಿ ಆಗೋದು ಖಚಿತ ಅಂತ. ಹಾಗಿದ್ದ ಮೇಲೆ ಆ ಅವರಿಗೆ ಹಾಗೇನೆ ಹೇಳಿರ್ಲಿಕ್ಕಿಲ್ಲ. ಅದಕ್ಕಿಂತ ಹಿಂದೆ ಕುಮಾರಸ್ವಾಮಿ ಅವರು ಕೂಡ ಆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಕೂಡ ಹೇಳಿದಾಗಲೂ ಕೂಡ ಆಶ್ಚರ್ಯ ಇತ್ತು. ಆದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವರ ನಂತರ ಅಂತ ಆ ಗುರೂಜಿಗಳೇ ಸಿದ್ದ ಡಿ ಕೆ she ಅವರು ಖಂಡಿತವಾಗಿ ಅವರ ಗ್ರಹಗತಿಯೆಲ್ಲ ನೋಡಿಕೊಂಡು ಖಂಡಿತವಾಗಿ ಹಾಗೆ ಆಗ್ತಾರೆ ಅಂತ ಇದೆ.
ಆದ್ರೆ ಅರುಣ್ ಅವರೇ, ಇದೇ ಕುಮಾರಸ್ವಾಮಿ ಅವರು
ಈಗ ಸದ್ಯಕ್ಕೆ ಗುರು ಕರ್ಕಾಟಕದಲ್ಲಿ ಇದೆ, ಅದು ಅದು ಮಿಥುನಕ್ಕೆ ಬಂದ ಮೇಲೆ ಆ, ಅವರಿಗೆ ರಾಜಯೋಗ ಬಂದು ಆಗಬಹುದೇನೋ ಗೊತ್ತಿಲ್ಲ.
ಓಕೆ
ಆದರೆ ಆ ಇಲ್ಲಿ ಅವರ ರಾಜಕೀಯದ ಪಡಶಾಲೆಯಲ್ಲಿ ಇದೊಂದು ದೊಡ್ಡದಾಗಿರತಕ್ಕಂಥ ಸುದ್ದಿಯಾಗಿದೆ. ಅವರು ಇವತ್ತು ಕೂಡ ಅವರ ಯಾರು ಎರಡೂವರೆ ವರ್ಷದ ಸಾಧನೆಯನ್ನು ಹೇಳಲಿಕ್ಕೆ ಕಾಂಗ್ರೆಸ್ ವಕ್ತಾರರು ಹೆಮ್ಮೆಯಿಂದ ಬರ್ಬೇಕಿತ್ತು. ಆದರೆ ಎಲ್ಲಿ ಆಚೀಚೆ ಆಗುತ್ತೋ ಅಂತ ಹೇಳಿ ಕಳಿಸ್ಲಿಲ್ಲ ಅಂತ ತಾವೇ ಹೇಳಿದ್ರಿ.
ಅವ್ರನ್ನೇ ಪ್ರಶ್ನೆ ಕೇಳಬೇಕಾಗಿತ್ತು ನಾವು.
ಇರ್ಲಿ ಇರ್ಲಿ, ಆ ಅಡ್ಡಿಲ್ಲ. ಆದ್ರೆ ಅವರು ಕೂಡ ನೀವು ಆ ಪ್ರಶ್ನೆ ಹಾಕ್ಬಿಟ್ರೆ ಆ ಅಲ್ಲಿಗೆಲ್ಲ ಉಗುಳ್ಲಿಕ್ಕಲ್ಲ ನುಂಗ್ಲಿಕ್ಕೂ ಅಲ್ಲ ಆಗ್ಬಿಡುತ್ತೆ. ಅಂತ ಒಂದು ಪರಿಸ್ಥಿತಿಗೆ ತಮ್ಮ ವಕ್ತಾರನ್ನು ಹಾಕೋದು ಬೇಡ ಅಂತ ಹೇಳಿ ಒಂದು ಕ್ಲಾರಿಟಿ ಪಡೀಲಿಕ್ಕೆ ಈಗ ದಿಲ್ಲಿ ಯಾತ್ರೆ ಎಲ್ಲ ನಡೀತಾ ಇದೆ. ನಾ ಯಾರನ್ನು ಬೇಕಾದ್ರೂ ಮುಖ್ಯಮಂತ್ರಿ ಮಾಡಿ ಸ್ವಾಮಿ, ನಿಮ್ಗೆ ಅಧಿಕಾರ ಇದೆ, ಸಾಂವಿಧಾನಿಕವಾಗಿ ಶಕ್ತಿ ಇದೆ. ಆದರೆ ನಮ್ಗೆ ರಿಸಲ್ಟ್ ಒಂದು ಕೊಡಿ, ನಮ್ಮ ಜನರು ಬದುಕು ಬವಣೆಯನ್ನು ಸ್ವಲ್ಪ ಆದ್ರೂ ನೋಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಮಾತ್ರ ಬಯಸ್ತೀನಿ ನಾನು.